Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ಎಪಿಸೋಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ನಿನ್ನೆ ಗೇಮ್ ಹೇಗಿತ್ತು, ಏನೇನೆಲ್ಲ ಆಗಿತ್ತು, ಯಾರ್ದು ತಪ್ಪು ಯಾರ್ದು ಸರಿ, ಅದರಲ್ಲೂ ಕೂಡ ಅಶ್ವಿನಿ ಹಾಗೂ ಧ್ರುವಂತ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಸಖತ್ತಾಗಿ ತುಂಬಾ ಚೆನ್ನಾಗಿ ಗೇಮ್ ಆಡಿದ್ರು. ಅವರ ವ್ಯಕ್ತಿತ್ವವನ್ನ ಅವರು ಪ್ರೂವ್ ಮಾಡ್ಕೊಂಡ್ರು. ಇದರಲ್ಲಿ ಯಾರ್ದು ಸರಿ ಇತ್ತು ನಿನ್ನೆ ಎಪಿಸೋಡ್ನಲ್ಲಿ, ಯಾರ್ದು ತಪ್ಪಿತ್ತು, ಎಲ್ಲದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನ ಕೊಲಿ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಹಾಯ್ ರಾಮ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಿನ್ನೆ ಎಪಿಸೋಡ್ನ ನೋಡಿದ್ರಿ ಅನ್ಸುತ್ತೆ, ತುಂಬಾ ಸಖತ್ತಾಗಿತ್ತು, ಗೇಮ್ ಅಂತೂ ಚೆನ್ನಾಗಿತ್ತು. ಅದರಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ ಏನು ಅಂತ ಅಂದ್ರೆ, ರಕ್ಷಿತಾ ಶೆಟ್ಟಿ ಅವರು ಏನಿದ್ದಾರೆ ಅವರು ಟಾಪ್ 6 ಕಂಟೆಂಡರ್ ಇಂದ ಆಚೆ ಉಳಿದಿದ್ದಾರೆ. ಇದೇನಾದ್ರೂ ಗೇಮ್ ಸ್ಟ್ರಾಟಜಿನ ಅಥವಾ ಬೇಕು ಅಂತ ಏನಾದರೂ ಆಚೆ ಉಳಿದ್ರ, ಇಲ್ಲ ಜನರ ಸಿಂಪತಿನ ನಾನು ಪಡ್ಕೋಬೇಕು, ಇಬ್ಬರಿಗೆ ಆಟೋ ಬಿಟ್ಕೊಟ್ಟಿದ್ದಾರೆ ರಕ್ಷಿತಾ ಅವರು ಅಂತ ಹೇಳಿ ಈ ತರ ಗೇಮ್ ಸ್ಟ್ರಾಟಜಿ ಏನಾದರೂ ಯೂಸ್ ಮಾಡಿದ್ರ ರಕ್ಷಿತಾ ಅವರು?
ಇಲ್ಲ, ಏನಂದರೆ ಈಗ ಮೂರು ಜನ ರಘು ಮತ್ತು ರಾಶಿಕಾ, ರಕ್ಷಿತಾ ಏನಿರ್ತಾರೆ ಅವ್ರು ಆ ಗೇಮ್ನ ಸೋಲಿರ್ತಾರೆ.
ಹ್ಮ್
ಸೊ ಅದೇನಾಗುತ್ತೆ, ಮೂರು ಜನದಲ್ಲಿ ಒಬ್ಬರು ಹೊರಗಡೆ ಇರಬೇಕು ಅನ್ನೋದು ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿರ್ತಾರೆ.
ಹ್ಮ್
ಸೊ ಇದಾನೆ ರಾಶಿಕಾ ಮತ್ತು ರಕ್ಷಿತಾ ಅವ್ರದ್ದು ನಡೀತಾ ಇರುತ್ತೆ ಮಾತುಕತೆ, ಅವ್ರದ್ದೇ ಜಾಸ್ತಿ ನಡೀತಿರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ನಾನು ಹೋಗಬೇಕು ನೀನು ಹೋಗಬೇಕು ಅನ್ನೋ ಅವರಿಬ್ಬರಲ್ಲೇ ಜಾಸ್ತಿ ಗೊಂದಲ ಇರುತ್ತೆ.
ಹ್ಮ್
ರಘು ಅವ್ರಿಗೆ ಏನಾಗುತ್ತೆ, ನಿಮ್ಮಿಬ್ಬರದ್ದು ಈಗಲೇ ಮುಗಿಯೋದಿಲ್ಲ, ಸೊ ಒಂದು ಕೆಲಸ ಮಾಡ್ತೀನಿ, ನಾನೇ ಹೊರಗಡೆ ಬಂದ್ಬಿಡ್ತೀನಿ.
ಹ್ಮ್
ಸೊ ಇದು ನನಗೆ ಯಾಕೆಂದರೆ ಯಾರೂ ಒಪ್ತಿಲ್ಲ ಅವರು, ನೀವು ಒಪ್ತಾ ಇಲ್ಲ, ಅವರು ಒಪ್ತಿಲ್ಲ.
ಹ್ಮ್
ಯಾಕೆಂದ್ರೆ ನೋಡಿ, ಇನ್ನೊಂದು ರಕ್ಷಿತಾಗೆ ಅವ್ರು ಆಲ್ರೆಡಿ ಗೇಮ್ನ ನೋಡ್ಕೊಂಡು ಬಂದಿದ್ದಾರೆ.
ಹ್ಮ್
ಅಂದರೆ ಸೀಕ್ರೆಟ್ ರೂಮ್ಗೆ ಹೋಗ್ಬಿಟ್ಟು ಹೆಂಗೆ ನಡೀತಾ ಇದೆ ಪ್ರತಿಯೊಂದು ನೋಡ್ಕೊಂಡು ಒಂದು ಐಡಿಯಾ ಬಂದಿದೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಅವರು ಈಗ ತುಂಬ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್
ಈಗೆಲ್ಲ ಗೊತ್ತಾಗಿದೆ ಯಾವ ರೀತಿ ಆಡಿದ್ರೆ ನಾನು ಚೆನ್ನಾಗಿ ಕಾಣಿಸ್ಕೊಳ್ತೀನಿ ಹೆಂಗೆ ಅನ್ನೋದು ಪ್ರತಿ ಗೊತ್ತಾಗಿದೆ.
ಹ್ಮ್ ಹ್ಮ್
ರಾಶಿಕಾ ಡೇ ಒನ್ನಿಂದ ಅವರು ಮಾಡಿರಲಿಲ್ಲ, ಅಂದರೆ ಈ ಥರ ಸೀಕ್ರೆಟ್ ರೂಮ್ ಆಗಿರ್ಬೋದು ಈ ಥರದ್ದೆಲ್ಲ ಆಗಿಲ್ಲ.
ಹ್ಮ್ ಹ್ಮ್
ಸೊ ಅವರು ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ಕೊಂಡ್ಬಂದಿದ್ದಾರೆ, ಕೆಲವು ಕಡೆ ಎಲ್ಲ ಸ್ಟ್ಯಾಂಡಾಗಿ ನಿಂತಿದ್ದಾರೆ.
ಹ್ಮ್ ಹ್ಮ್
ಸೊ ಅಲ್ಲಿ ನೋಡಬೇಕು ಅಂತಂದ್ರೆ ರಘು ಅವರು ಹೇಳ್ಬೋದಾಗಿತ್ತು ಒಂದು ಮಾತು, ಇಲ್ಲ ರಕ್ಷಿತಾ, ನಿಮ್ಗೊಂದು ಚಾನ್ಸ್ ಸಿಕ್ತು, ಈ ಥರ ನಿಮಗೆ ಸೀಕ್ರೆಟ್ ರೂಮೆಲ್ಲ ಸಿಕ್ಕಿದೆಯಲ್ಲ, ಸೊ ಹಾಗಾಗಿ ನಿಮಗೆ ಒಂದು ತುಂಬ ಪ್ಲಸ್ ಪಾಯಿಂಟ್ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ನೋಡೋಕೆ ಹೋದರೆ ರಾಶಿಕಾಗೆ ಆಗಲಿ ನನಗಾಗಲಿ ಆ ಥರದ್ದು ಏನೂ ಸಿಕ್ಕಲಿಲ್ಲ.
ಹ್ಮ್
ಸೊ ಇದರಲ್ಲಿ ನಾವೇನು ಡೇ ಒನ್ನಿಂದ ನಾವೇನು ಮಾಡ್ಕೊಂಬಂದಿದ್ದೀವಿ, ಸೊ ಇದನ್ನು ನಾವು ತಗೊಳ್ತೀವಿ, ಸೊ ನೀವು ಎಕ್ಸಿಟ್ ಆಗುವಂತ ಅವ್ರು ರಘು ಅವರು ಹೇಳ್ಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ರಘು ಅವರು ಹೇಳೋಕ್ಕಾಗ್ತಿಲ್ಲ, ಯಾಕೆಂದರೆ ಅಲ್ಲಿ ಏನಾಗಿದೆ, ಸಿಂಪತಿಯಲ್ಲಿ ಒಂಥರ ಎಮೋಷನ್ ಆಗಿ ಅವ್ರು ರಘು ಅವ್ರನ್ನ ಹೊಡಿತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಮೋಷನ್ ಆಗಿ ಅವ್ರೇನು ಸ್ವಲ್ಪ ಎಮೋಷನ್ ತೊಗೊಂಬಿಟ್ಟಿದ್ದಾರೆ ಅವರು ರಘು ಅವರು, ಬಿಡು ಪಾಪ ಹೋಗ್ಲಿ ಬಿಡು ಪಾಪ ತಂಗಿ ಥರ ಆ ಥರ ಯಾಕೆಂದರೆ ಅವರು ಮಾತುಕತೆಯಲ್ಲೂ ಹಾಗೆ ಮಾತಾಡ್ತಾರೆ, ಅವ್ರು ಏನೇ ಮಾತಾಡೋರು ಹ್ಞೂ ಅಂತ ಸುಮ್ಮನೆ ಆಗ್ತಾರೆ.
ಹ್ಮ್ ಹ್ಮ್
ಏನಾಗ್ತದೆ ಅವ್ರಿಗೆ ಪಾಪ ಎಮೋಷನಲಿ ಅವ್ರಿಗೆ ಇದು ಮಾಡ್ತಿದ್ದಾರೆ. ಅಲ್ಲಿ ಅದು ಒಂಥರ ಏನೋ ಗೇಮ್ ಸ್ಟ್ರಾಟಜಿ ಇದ್ದರೆ ಇರ್ಬೋದೇನೋ ಗೊತ್ತಿಲ್ಲ. ಇವರು ಎಮೋಷನ್ ಆಗಬಾರ್ದು ಯಾರು ರಘು ಅವರು. ಇವರು ಸ್ಟ್ಯಾಂಡಾಗಿ ಅವರಾಗಿ ನಿಂತ್ಕೊಳ್ಬೇಕು. ಇಲ್ಲ ಏನೇ ಎಮೋಷನು ಹೊರಗಡೆ ಇಟ್ಕೊಳ್ಳೋಣ, ಇಲ್ಲ ನಾವು ಗೇಮು, ನಾನೊಬ್ಬ ನಿಮ್ಮ ಥರನೇ ಒಬ್ಬ ಪಾರ್ಟಿಸಿಪೇಟರ್, ನಾನು ಚೆನ್ನಾಗಿ ಆಟ ಆಡಬೇಕು, ನಾನು ಮೈಂಡ್ಸೆಟ್ನ ಸ್ಟ್ರಾಂಗಾಗಿ ಇಟ್ಕೊಳ್ಬೇಕು ಅನ್ನೋದು ಅವ್ರಿಗೆ ಅಲ್ಲಿ ಆಗ್ತಾ ಇಲ್ಲ. ಯಾಕೆಂದರೆ ಎಮೋಷನ್ ಫೂಲ್ ಮಾಡ್ತಿದ್ದಾರೆ ಅವ್ರನ್ನ ಅಂತ ನನಗೆಲ್ಲ ಅನ್ನಿಸ್ತಾ ಇದೆ. ಸೊ ಅದನ್ನೇನಾಗುತ್ತೆ, ನಾನೇ ಹೊರಗಡೆ ಹೋಗ್ತೀನಿ ಅಂತ ರಘು ಅವ್ರು ಹೇಳ್ತಾರೆ. ರಘು ಅವ್ರು ಹೇಳಿದಾಗ ಏನಾಗುತ್ತೆ, ರಕ್ಷಿತ್ ಅವರು, ಯಾಕೆಂದರೆ ಅವ್ರಿಗೂ ಸ್ವಲ್ಪ, ಯಾಕೆಂದರೆ ರಘು ಅವ್ರ ಮೇಲೆ ತುಂಬ ಇದಿರೋದ್ರಿಂದ, ಒಂದು ಬಾಂಡಿಂಗ್ ಚೆನ್ನಾಗಿರೋದ್ರಿಂದ, ಇಲ್ಲ ಇದು ನಾನೇ ಹೊರಗಡೆ ಬರ್ತೀನಿ ಅಂತ ಬಂದಿದ್ದಾರೆ.
ಹೌದು.
ಸೊ ಇದು
ನಿನ್ನೆನೂ ಕೂಡ ಅದ್ರ ಬಗ್ಗೆನೇ ಮಾತಾಡಿದ್ವಿ ನಾವು. ಅಂದ್ರೆ ರಾಶಿಕಾ ಅವ್ರ ಜೊತೆ ರಘು ಅವ್ರು ಕ್ಲೋಸ್ ಇದ್ರೆ ರಕ್ಷಿತಾ ಅವ್ರಿಗೆ ಏನ್ ಸಮಸ್ಯೆ ಅನ್ನೋದ್ರ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ವಿ ನಿನ್ನೆನು.
ಹೌದೌದು, ಖಂಡಿತ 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 ಖಂಡಿತ. ಅದಕ್ಕೆ ಇವರು ರಕ್ಷಿತ್ ಅವರು ಹಾಗೆ ಬಂದಿದ್ದಾರೆ ಅಂತ ಅಲ್ಲಿಗೆ ಸ್ವಲ್ಪ ನೀಟಾಗಿ ಕಾಣಿಸ್ತಾ ಇದೆ. ಬಟ್ ಅದನ್ನೇ ಅವ್ರೇನಾದ್ರು ಗೇಮ್ ಸ್ಟ್ರಾಟಜಿಯಾಗಿ ನಾನು ಬಿಟ್ಕೊಟ್ಟೆ ಅಂತ ಏನಾರು ಅವ್ರ ಬಾಯಿಂದ ಬಂದರೆ ಖಂಡಿತ ಅಲ್ಲಿಗೊಂದು ಅರ್ಥನೇ ಇರೋದಿಲ್ಲ, ಆ ಬಾಂಡಿಂಗಿಗೆ ಒಂದು ಅರ್ಥ ಇರೋದಿಲ್ಲ. ಅವ್ರೇನೋ ಬರಬೇಕು ಬಂದು ರಾಶಿಕಾ ಅವರು ಅಷ್ಟೇ. ಇವಾಗ ನೋಡಿ, ಇವಾಗ ಏನಾಗುತ್ತೆ, ಈಗಲೂ ಏನೋ ಗೇಮ್ ಏನೋ ಸೋತಿದ್ದಾರೆ. ಈಗ ಇವಾಗ ನೋಡ್ಬೇಕೀಗ ರಾಶಿಕಾ ಬಿಡ್ತಾರ ರಘು ಬಿಡ್ತಾರ ಅನ್ನೋದು ಕೂಡ ಇದೆ. ಸೊ ಅಲ್ಲಿ ಯಾವ ಥರ ಅವರು ಫೈಟ್ ಮಾಡ್ತಾರೆ ಇಬ್ಬರು ಅನ್ನೋದು ಕೂಡ ಅಲ್ಲೂ ಒಂದು ಕ್ವಶನ್ ಮಾರ್ಕ್ ಆಗಿದೆ ಈಗ.
ಹೌದು.
ಸೊ ಇಲ್ಲಿ ರಕ್ಷಿತಾ ಅವ್ರದ್ದು ಏನಂತಂದರೆ ಸ್ವಲ್ಪ ನೀಟಾಗಿ ಕಾಣಿಸ್ತಾ ಇದೆ. ರಘು ಅವ್ರ ಮೇಲೆ ಅವ್ರು ಇರೋ ಒಂದು ಏನೋ ಒಂದು ಬಾಂಡಿಂಗ್ ಜಾಸ್ತಿ ಇರೋದ್ರಿಂದ ಇಲ್ಲ ನಾನೇ ಹೊರಟೋಗ್ತೀನಿ ಅಂತ ಅವರು ಹೋಗ್ತಾರಲ್ಲ. ರಾಶಿಕಾ ಹೋಗ್ತೀನಿ ಅಂದಿದ್ದಾರೆ, ಖಂಡಿತ ರಕ್ಷಿತಾ ಅವರು ತುಂಬ ಸ್ವಲ್ಪ ಫೈಟ್ ಮಾಡಿರೋರು, ಇಲ್ಲ ನಾನು ಬಿಟ್ಕೊಡೋದಿಲ್ಲ ಅನ್ನೋ ರೀತಿ ಆಗ್ತೈತೆ. ಯಾಕೆಂದ್ರೆ ಅವ್ರಿಗೆ ಇವ್ರಿಗೂ
ಬಟ್ ರಘು ಅವ್ರು ಹೋದ್ರು ಅಂತ ಹೇಳ್ಬಿಟ್ಟು ರಕ್ಷಿತಾ ಅವರು ಹೋದ್ರು ಅಂತ ಅನ್ಸುತ್ತೆ.
ಖಂಡಿತ
ಬಟ್ ಇದು ಒಂದು ಕಡೆ ಸರಿ, ರಘು ಅವರು ಹೋದ್ರು ಅಂತ ಹೇಳಿ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಓಕೆ.
ಹೌದೌದು.
ಮತ್ತೊಂದ್ ಕಡೆ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಕಾಮೆಂಟ್ ಆಗ್ತಿದ್ದಾರೆ ಅಂತ ಅಂದ್ರೆ, ಓ ಗಿಲ್ಲಿ ಹೋಗಿದ್ದಾರಲ್ಲ, ಗಿಲ್ಲಿ ಜೊತೆ ನಾನು ಇರ್ಬೇಕು ಅಂತ ಹೇಳ್ಬಿಟ್ಟು ರಕ್ಷಿತಾ ಹೋಗಿದ್ದಾರೆ ಅಂತ.
ಇಲ್ಲ, ಯಾಕೆಂದ್ರೆ ಅದು ಅಲ್ಲಿ ಸ್ವಲ್ಪ ಹಂಗೂ ಕಾಣಿಸ್ತಾ ಇಲ್ಲ.
ಹಾ.
ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂತಂದರೆ ಇವಾಗ ಅದನ್ನು ಸ್ವಲ್ಪ ಯೋಚನೆ ಮಾಡಿರ್ಬೋದು. ಯಾಕೆಂದರೆ ಗಿಲ್ಲಿ ಆಲ್ರೆಡಿ ಇಂಟು ಮಾರ್ಕಲ್ಲಿದ್ದಾರೆ. ಯಾಕೆಂದರೆ ಅದು ನಿನ್ನೆ ಮಾತಾಡ್ತಿದ್ರು ಮೊನ್ನೆ ಎಲ್ಲ ಅವರು, ಈ ನೀವು ಫಸ್ಟ್ ಇಂಟು ಮಾರ್ಕ್ ಆಗಿದ್ದೀರಾ, ಅಲ್ಲಿ ನೆಕ್ಸ್ಟ್ ಯಾರು ಬರ್ತಾರೋ ನೋಡೋಣ ಅನ್ನೋ ಥರ ಅವರಿಬ್ಬರೇ ಮಾತಾಡ್ತಾಯಿದ್ರು. ನೋಡಿದ್ರೆ ಈಗ ರಕ್ಷಿತ್ ಅವ್ರಿಗೆ ಅಲ್ಲಿ ಇಂಟು ಮಾರ್ಕ್ ಆಗಿದೆ, ಅವರು ಏನಿದೆ ಆ ಇಮೇಜಲ್ಲೇ ಅದು ಇಂಟು ಮಾರ್ಕ್ ಆಗಿದೆ. ಸೊ ಅಲ್ಲಿ ಏನಾಗುತ್ತೆ ಈಗ ಆ ಥರ ಹೋದ್ರೆ ಏನೋ ಅವ್ರಿಗೆ ಲಾಸ್ ಆಗುತ್ತೆ, ರಕ್ಷಿತಾಗೆ ಲಾಸ್ ಆಗುತ್ತೆ.
ಹೌದು.
ಇವಾಗ ಗಿಲ್ಲಿಗಿರೋ ಒಂದು ಫ್ಯಾನ್ಸ್ ಫಾಲೋವರ್ಸೇ ಬೇರೆ ಇರ್ತಾರೆ, ಅವ್ರ ವೋಟಿಂಗೇ ಬೇರೆ ಇರುತ್ತೆ, ರಕ್ಷಿತಾಗೆ ಬೇರೆ ಇರುತ್ತೆ ಇರ್ತಾರೆ.
ಬಟ್ ರಕ್ಷಿತಗೂ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಇದೆ ಸರ್.
ಬಟ್ ಕಂಪೇರ್ ಗಿಲ್ಲಿ ಅವ್ರು ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಇದೆ ಗಿಲ್ಲಿ ಅವ್ರಿಗೆ ಅಂತ ನಮಗೆ ಅಲ್ಲಿ ಸೋಷಿಯಲ್ ಮೀಡಿಯಾ ಆಗಲಿ ಪ್ರತಿಯೊಂದು ನಾವು ಜಿಯೋ ಆರ್ಟ್ಸಲ್ಲೇ ಅಲ್ಲೂ ಕೂಡ ನೋಡ್ತಾ ಇರ್ತೀವಿ ಕೆಲವು ಕಮೆಂಟ್ಸ್ಗಳೆಲ್ಲ.
ಆಚೆ ಇರೋರಿಗೆ ಹಂಗನ್ಸುತ್ತೆ.
ಸೊ ಆ ಥರ ನೋಡಿ ಅಲ್ಲಿ ಏನಾಗುತ್ತೆ, ಇಂಡಿವಿಜುವಲ್ ಆಗಿ ಆಡಬೇಕು, ನಾನು ಅವ್ರಿಗೋಸ್ಕರ ನಾನು ಇವ್ರಿಗೋಸ್ಕರ ಅಂತ. ಇವಾಗ ಆಡೋದು ಏನಾಗುತ್ತೆ, ಅವ್ರಿಗೆ ತುಂಬಾ ಲಾಸ್ ಆಗುತ್ತೆ ಯಾರೇ ಆದರೂ ಕೂಡ.
ಅಲ್ಲಿ ಅವರಾಗ ಅವರು ಸ್ಟ್ಯಾಂಡ್ ತೊಗೊಳ್ಬೇಕು. ಓಕೆ, ಒಂದು ಲೆಕ್ಕಾಚಾರವಾಗಿ ಆಡೋಣ, ಒಂದು ಲೆಕ್ಕಾಚಾರವಾಗಿ ಒಂದು ನಾವು ಒಂದು ಫ್ರೆಂಡ್ಸು ಒಂದು ಈ ಥರ ಒಂದು ಬಾಂಡಿಂಗ್ ಇಟ್ಕೊಂಡು ಒಂದು ಲೆಕ್ಕಾಚಾರವಾಗಿ ಆಟ ಆಡಿದ್ರೆ ಓಕೆ. ತೀರಾ ಅತಿಯಾಗಿ ಇವಾಗ ನನಗೆ ನಂದೇನೇ ಹೋಗ್ತಾ ಇದೆ, ನಾನೇನೇ ಹೊರಗಡೆ ಹೋಗಬೇಕು ಅನ್ನೋ ಥರ ಬಂದಾಗ ಯಾಕೆ ಆ ಥರ ಬಿಟ್ಕೊಡ್ಬೇಕು? ಅವರು ಬಿಟ್ಕೊಡ್ಬಾರ್ದು, ಸ್ಟ್ಯಾಂಡಾಗಿ ನಿಲ್ಲಬೇಕು. ಇಲ್ಲಿ ಯಾಕೆಂದರೆ ಇಂಡಿವಿಜುವಲ್ ಆಗಿ ನಾವೇ ಒಬ್ಬರೇ ಗೆಲ್ಲಬೇಕಾಗಿರೋದ್ರಿಂದ ಅವರೊಬ್ಬರೇ ಸ್ಟ್ಯಾಂಡಾಗಿ ನಿಂತ್ಕೊಂಡು ಏನಾಗುತ್ತೆ ಅಲ್ಲಿ ಒಂದೇನಾಗುತ್ತೆ, ಒಂದು ಆಟಕ್ಕೂ ಆ ಮನೆಗೂ ಒಂದು ಏನಾಗುತ್ತೆ, ಒಂದು ಒಳ್ಳೆ ತೂಕ ಬರುತ್ತೆ. ಅವ್ರು ಆ ಥರ ನಿಂತ್ಕೊಂಡ್ರೆ ಅವ್ರಿಗೊಂದು ಒಳ್ಳೆ ತೂಕ ಸಿಗುತ್ತೆ ರಕ್ಷಿತ್ ಅವ್ರಿಗೆ. ಬಟ್ ಆ ಥರ ಮಾಡಿರೋದಿಲ್ಲ. ಆ ಥರ ಮಾಡಿದರೂ ಅದು ಅವ್ರಿಗೆ ಲಾಸ್ ಆಗುತ್ತೆ ಅಂತ ಹೇಳ್ತೀನಿ ನಾನು ಈ ವಿಚಾರದಲ್ಲಿ.
ಓಕೆ, ಇನ್ನ ಮಣ್ಣಿನ ಬಾಲ್ ವಿಚಾರ ಅಂತ ಬಂದಾಗ ಅಲ್ಲಿ ಜಾಸ್ತಿ ಎಲ್ರೂ ಅಶ್ವಿನಿ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತ ಅನ್ಸುತ್ತಾ? ಅಂದ್ರೆ ಇನ್ನೊಂದ್ ಕಡೆ ಏನು ಅಂತಂದ್ರೆ ಕಾವ್ಯ ಅವ್ರನ್ನ ಅಷ್ಟು ಸೇಫ್ ಮಾಡೋದ್ ಬೇಕಿತ್ತಾ ಅಂತ.
ನೋಡಿ, ಅವರೆಲ್ಲ ಏನಾಗುತ್ತೆ, ಒಂದು ಟೀಮ್ ಆಗಿಬಿಟ್ಟಿದೆ. ಈ ಕಾವ್ಯ ಆಗಿರ್ಬೋದು, ಕಾವ್ಯ, ರಕ್ಷಿತಾ, ಗಿಲ್ಲಿ, ಆಮೇಲೆ ರಘು ಅವರು, ಈ ಥರದ್ದೆಲ್ಲ ಏನಾಗಿದೆ ಅವ್ರದ್ದೆಲ್ಲ.
ಹ್ಮ್
ಇವನ್ ಧನು ಅವರು ಕೂಡ ಅವ್ರ ಟೀಮೇನ ಆಗಿದ್ದಾರೆ. ಅವ್ರು ನೋಡಿ ಉಸ್ತುವಾರಿ ಕೆಲವೊಂದೆಲ್ಲ ಕರೆಕ್ಟಾಗಿ ಮಾಡಿಲ್ಲ. ನಾನು ಕರೆಕ್ಟಾಗಿ ಅದು ಹಿಂಗೆ ಮಾಡಿಲ್ಲ ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಅವರು ಇವಾಗ ರೂಲ್ ಬುಕ್ಕಲ್ಲಿ ಕೊಟ್ಟಿದ್ರು, ನಿಮ್ಗೆ ಯಾರು ಇಷ್ಟ ಆಗೋದಿಲ್ಲ ವ್ಯಕ್ತಿನ, ಆ ವ್ಯಕ್ತಿಗೆ ನೀವು ಅವರೊಬ್ಬರನ್ನೇ ಟಾರ್ಗೆಟ್ ಮಾಡಿ ಹಾಕಬೇಕು ಅಂತ ರೂಲ್ ಬುಕ್ಕಲ್ಲಿ ಕೊಟ್ಟಿದ್ರು. ಆ ಮಣ್ಣು ಹಾಕೋ ಇದರಲ್ಲಿ ಆಯ್ತು. ಹಂಗನ್ಬಿಟ್ಟು ಈಗ ಅಶ್ವಿನಿ ಅವ್ರು ಆಗೋದಿಲ್ಲ, ಧ್ರುವಂತವರು ಆಗೋದಿಲ್ಲ ಅಂದ್ಬಿಟ್ಟು ಅವರಿಬ್ಬರನ್ನೇ ಹಾಕಿದ್ರು. ಅಲ್ಲಿ ಕಾವ್ಯ ಅವ್ರನ್ನ ಸೇಫ್ ಮಾಡಿದ್ರು. ಈಗ ನೆಕ್ಸ್ಟು ಈಗ ಅವ್ರಿಗೂ ಕಾವ್ಯ ಮೇಲೆ ಬೀಳುತ್ತೆ, ಅವ್ರ ಮೇಲೇನೂ ಈಗ ನೆಕ್ಸ್ಟು ಗೇಮ್ ಆಗುತ್ತೆ. ಬಟ್ ಕಾವ್ಯ ಅವ್ರನ್ನ ಅಷ್ಟೊಂದು ಸೇಫ್ ಮಾಡಬೇಕು ಅನ್ನೋದು ಏನಾಗಿದೆ, ಯಾಕೆ ಅಷ್ಟೊಂದು ಸೇಫ್ ಮಾಡಬೇಕು? ನೆಕ್ಸ್ಟ್ ಈಗ ಆ ಥರ ನೆಕ್ಸ್ಟ್ ಕಾವ್ಯ ಅವ್ರಿಗೆ ಆಪ್ಷನ್ ಸಿಕ್ಕಿದಾಗ ಕಾವ್ಯ ಅವ್ರನ್ನ ನೆಕ್ಸ್ಟ್ ಸೇಫ್ ಮಾಡೇ ಮಾಡ್ತಾರಾ? ಫಾರ್ ಎಕ್ಸಾಂಪಲ್ ಇವಾಗ ಅವ್ರವ್ರಿಗೆ ಬಿತ್ತಪ್ಪ, ಅವ್ರವ್ರಿಗೆ ಗೇಮ್ ಬಿತ್ತು, ಅವರಲ್ಲೇ ಆಯಿತು, ಆ ಥರ ಕಾವ್ಯ ಅವ್ರು ಬಿಟ್ಕೊಟ್ಬಿಡ್ತಾರಾ? ಇವ್ರು ಯಾಕೆ ಅಷ್ಟೊಂದು ಸೇಫ್ ಮಾಡ್ತಿದ್ದಾರೆ? ಅದು ಮಾಡೋದ್ರಿಂದ ಏನು ಸಿಗುತ್ತೆ ಅವ್ರಿಗೆ, ಏನು ಲಾಭ ಸಿಗುತ್ತೆ ಅನ್ನೋದು ಇವಾಗ ಜನನೂ ನೋಡ್ತಿದ್ದಾರೆ. ಏನು ಇಷ್ಟೊಂದು ಸೇಫ್ ಮಾಡಿ, ಏನು ಇಷ್ಟೊಂದು ಗುಂಪುಗಾರಿಕೆ ಮಾಡಿ ಆಡಬೇಕಾ, ಅವರಿಬ್ಬರಿಗೆ ಅಷ್ಟೊಂದು ಟಾರ್ಗೆಟ್ ಮಾಡಬೇಕಾ? ಅಲ್ಲಿ ತುಂಬ ಎದ್ದು ಕಾಣಿಸ್ತಾ ಇದೆ.
ಹ್ಮ್
ಅಷ್ಟೊಂದು ಅವ್ರಿಗೆ ಅವರಿಬ್ಬರನ್ನ ತುಂಬ, ಅಶ್ವಿನಿ ಅವ್ರನ್ನ ಧ್ರುವಂತ್ ಅವ್ರನ್ನ ತುಂಬ ಟಾರ್ಗೆಟ್ ಮಾಡಿ ತುಂಬ ಒಂಥರ ಇದಾಗಿ ನೋಡೋದು, ಒಂಥರ ಮಾತುಗಳಾಗಿರ್ಬೋದು.
ಟಾರ್ಗೆಟ್ ಮಾಡ್ತಾ ಇರೋದು. ಹ್ಮ್
ನೋಡಿ, ಅವ್ರು ಆಡಬೇಕಾದ್ರೆ ಇವರೆಲ್ಲ ವಾಯ್ಸ್ ಔಟ್ ಮಾಡ್ತಾರೆ.
ಹ್ಮ್
ಅದೇ ಇವ್ರು ಆಡಬೇಕಾದ್ರೆ ಸುಮ್ಮನೆ ಸೈಲೆಂಟಾಗಿರ್ತಾರೆ. ಏನಕ್ಕೆ ಮಾತಾಡಬೇಕು, ನಾನು ಮಾತಾಡಿದ್ರೆ ಅವ್ರಿಗೇನಾದ್ರು ಒಂದು ಐಡಿಯಾ ಸಿಕ್ಬಿಡುತ್ತೆ, ಅವ್ರ ಪರವಾಗಿ ನಾನು ಮಾತಾಡೋ ಥರ ಆಗ್ಬಿಡುತ್ತೆ, ಈ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ ಇವರು.
ಹ್ಮ್ ಹ್ಮ್
ಇವ್ರು ಯಾಕೆ ಅವ್ರನ್ನ ಅಷ್ಟೊಂದು ಇವರು ಗುಂಪುಗಾರಿಕೆ ಮಾಡ್ಕೊಂಡು ಅವ್ರಿಬ್ಬರನ್ನ ಅಷ್ಟೊಂದು ಟಾರ್ಗೆಟ್ ಮಾಡಬೇಕು? ಬಟ್ ಏನೇ ಟಾರ್ಗೆಟ್ ಮಾಡಿದ್ರು ಕೂಡ ಕೊನೆಗೆ ಅವರಿಬ್ಬರೇ ಗೆದ್ದಿತ್ತು, ಅವ್ರಿಗಿರೋ ಕೆಪಾಸಿಟಿಗೆ, ಅವರಿರೋ ಇದಕ್ಕೆ. ಬಟ್ ಅವ್ರು ಅದೇ ಗೆದ್ದರು. ಬಟ್ ಇವರು ಕಾವ್ಯ ಅವ್ರನ್ನ ಅಷ್ಟನ್ನೆಲ್ಲ ಮಾಡ್ಬಾರ್ದು. ನೋಡಿ, ಅವ್ರಿಗೂ ಒಂದು ರೇಂಜಲ್ಲಿ ಏನಾಗುತ್ತೆ, ಕೆಸರನ್ನ ಹಾಕಬೇಕಿತ್ತು, ತೂಕ ಗೊತ್ತಾಗಬೇಕು. ಇವಾಗ ನೋಡಿ, ಒಂದು ರೇಂಜಲ್ಲಿ ಹಾಕ್ದಾಗ ಏನಾಗುತ್ತೆ, ಒಂದು ಅರ್ಧ ಬಕೆಟ್ ಹಾಕ್ತರು ಪರವಾಗಿಲ್ಲ, ಅವ್ರಿಗೂ ಹಾಕಿತಾರಪ್ಪ ಅಂತ. ಇದೇ ಏನಾಗಿದೆ ಇವ್ರಿಗೆಲ್ಲ, ಇವರಿಬ್ಬರನ್ನು ಫಸ್ಟು ಅಶ್ವಿನಿ ಅವ್ರನ್ನ ಇದು ಮಾಡ್ತಾರೆ, ನೆಕ್ಸ್ಟು ಧ್ರುವಂತ್ ಅವ್ರನ್ನ.
ಹ್ಮ್ ಆಮೇಲೆ ಧ್ರುವಂತ.
ಧ್ರುವಂತ್ ಅವ್ರು ಫುಲ್ ಆಲ್ಮೋಸ್ಟ್ ಆ ಬಕೆಟ್ ಮೇಲೇ ಬಂದ್ಬಿಟ್ಟೈತೆ, ಕೆಸರು ತುಂಬ ಮೇಲೆ ಬಂದಿತ್ತು. ಬಟ್ ಅವರು ಸ್ಟ್ರೆಂತಾಗಿ ಇಟ್ಕೊಂಡಿದ್ರು. ಇವನ್ ಅಶ್ವಿನಿ ಅವ್ರು ಆ್ಯಕ್ಚುಲಿ ಮೆಚ್ಚಬೇಕು, ಆ ಒಂದು ಭಾರನ ತುಂಬ ಸ್ಟ್ರೆಂತಾಗಿ ಇಟ್ಕೊಳ್ತಾರೆ ಅಂತಂದರೆ.
ಹೌದು ಹೌದು.
ಬಟ್ ಇನ್ನೊಂದು ಅಲ್ಲಿ ರೂಲ್ ಬುಕ್ಕಲ್ಲಿ ಏನು ಅಂತಂದರೆ, ಅಲ್ಲಿ ಬರೀ ಹೇಳಿದರು ಯಾರಿಗೆ ನಿಮ್ಗೆ ಟಾರ್ಗೆಟ್ ಮಾಡಬೇಕಿತ್ತು ಅಲ್ಲಿ ನೀವು ಕೆಸರು ಹಾಕಬೇಕು ಅಂತಿತ್ತು.
ಅದರಲ್ಲಿ ನೀವು ಅದನ್ನು ಯಾವ ರೀತಿ ಅದನ್ನು ನೀವು ಅಂದರೆ ಕೆಸರಾಕೋ ಮೂಮೆಂಟಲ್ಲಿ ಶೇಕ್ ಮಾಡಿ ಅದನ್ನು ನೀವು ತಪ್ಪಿಸ್ಕೊಳ್ಬೋದು ಅಂತ, ತಪ್ಪಿಸ್ಕೊಳ್ಬಾರ್ದು ಅಂತ ರೂಲ್ ಬುಕ್ಕಲ್ಲಿ ಇರಲಿಲ್ಲ. ಇವರು ಪ್ರತಿಯೊಂದಕ್ಕೂ ಸ್ವಲ್ಪ ಡೌನ್ ಆದ್ರೂ ಸಾಕು, ನೀವು ಹಂಗೆ ಹಿಡ್ಕೊಳಂಗಿಲ್ಲ, ಹಿಂಗೆ ಹಿಡ್ಕೊಳಂಗಿಲ್ಲ ಅಂತ ಯಾರು ಧನುಷ್ ಅವರು.
ಹೌದು.
ಆ ಥರ ರೂಲ್ ಬುಕ್ಕಲ್ಲೇ ಇಲ್ಲ. ಇವರೇ ಸುಮ್ಮನೆ ಮಿಸ್ಗೈಡ್ ಮಾಡ್ತಿದ್ದಾರೆ, ಮಿಸ್ಗೈಡ್ ಮಾಡಿದ್ರು ಅವರು. ಅದೇನಾಗುತ್ತೆ, ಇವರಲ್ಲಿ ಸ್ವಲ್ಪ ಆ ಥರ ಇದ್ದಾಗ ಇವರೇ ಸ್ವಲ್ಪ ಬಕೆಟ್ ಇವಾಗ ಏನು ಬಾಲ್ ಅದೇನೋ ಇದಾಗ್ತಾರೆ, ಕೆಸರಾಕೋ ಮೂಮೆಂಟಲ್ಲಿ ಇವ್ರು ಸ್ವಲ್ಪ ಡೌನ್ ಮಾಡ್ಬೋದಾಗಿತ್ತು, ಸ್ವಲ್ಪ ಅಪ್ ಮಾಡ್ಬೋದಾಗಿತ್ತು. ಹೆಂಗೋ ಇವ್ರು ಉಳ್ಕೊಳ್ಳೋದಕ್ಕೆ ಅಲ್ಲಿ ಎಷ್ಟು ಬೇಕೋ ಅಲ್ಲಿ, ಯಾಕೆಂದರೆ ಲೆಂತ್ ದಾರನ ಕೊಟ್ಟಿದ್ದಾರೆ. ಅದು ಕೊಟ್ಟಿರೋ ಉದ್ದೇಶ ಅದೇನೆ, ನೀವು ಹೆಂಗೆ ಬೇಕಾದ್ರೆ ಎಸ್ಕೇಪ್ ಮಾಡ್ಕೊಬೋದು ಅಂದರೆ ಹಿಂಗೆ ಹೋಗ್ಬೇಕು, ಹಿಂಗೆಲ್ಲ ಹೋಗ್ಬೋದು. ಯಾಕೆ ನಾನು ಕೊಟ್ಟಿರೋದು ಹಂಗೆ, ಬಟ್ ರೂಲ್ ಬುಕ್ಕಲ್ಲಿ ಎಲ್ಲೇ ಅಲ್ಲಿ ಮೆನ್ಷನ್ ಆಗಿಲ್ಲ ನೀವು ಈ ಥರ ಬಕೆಟ್ನ ಅಲ್ಲಾಡ್ಸೋ ಹಾಗಿಲ್ಲ, ಸ್ಟ್ರೈಟಾಗಿ ಹಿಡ್ಕೊಳ್ಬೇಕು, ದಾರನ ಹಾಗೇನೆ ಹಿಡ್ಕೊಬೇಕು ಅಂತ ಏನಿಲ್ಲ. ಹಿಡ್ಕೊಬೇಕು, ಕೈಯಲ್ಲಿ ಹಿಡ್ಕೊಬೇಕು ಅಷ್ಟೇ ಹೇಳಿರೋದು. ಎಸ್ಕೇಪ್ ಮಾಡಬೇಕು, ಎಸ್ಕೇಪ್ ಮಾಡಬಾರ್ದು ಅನ್ನೋದು ಎಲ್ಲೂ ಮೆನ್ಷನ್ ಆಗಿಲ್ಲ. ನಾನು ಒಂದು 2-3 ಸತಿ ನೋಡಿದೆ ಅದು. ಸೊ ಅದನ್ನು ಇವರು ಧನುಷ್ ಅವರು ಒಂದು ಟಿಪ್ಸ್ ಕೊಡ್ಬೋದಾಗಿತ್ತು, ಇಲ್ಲ ಆ ಥರ ಮೆನ್ಷನ್ ಆಗಿಲ್ಲ, ನೀವು ಬೇಕಾದ್ರೆ ಅವ್ರು ಹಾಕೋ ಇದಕ್ಕೆ ಕೆಸರು ಹಾಕೋ ಇದಕ್ಕೆ ನೀವು ಬೇಕಾದ್ರೆ ನೀವು ಇದನ್ನು ಮಾಡ್ಕೊಬೋದು ಅಂತ. ಬಟ್ ಇನ್ನೊಂದು ನಾನು ಅಲ್ಲಿ ಅಬ್ಸರ್ವ್ ಮಾಡಿದೆ ನೋಡಿ, ಅಲ್ಲಿ ರಘು ಅವರಾಗಿರ್ಬೋದು, ಆಮೇಲೆ ರಾಶಿಕಾ ಮತ್ತು ರಕ್ಷಿತಾ 3 ಜನ ಅಲ್ವಾ, ಗಿಲ್ಲಿ ಅವರು ಬಂದು ಕೆಸರಾಗ್ತಾರೆ. ಅದು ಯಾವ ಥರ ಲೆಕ್ಕಾಚಾರ ಆಯಿತು ಅಂತ ಗೊತ್ತಾಗಲಿಲ್ಲ. ನೋಡಿ, ಅವರು 3 ಜನಕ್ಕೆ 4 ಜನ ಬಂದು ಕೆಸರಾಗ್ತಾರೆ, ಅಂದರೆ ಒಬ್ರದ್ದು ಕೆಸರು ಜಾಸ್ತಿ ಆಯ್ತು ಅಲ್ಲಿ. ಸೊ ಹಂಗಾಗಿ ಅವ್ರ ಕಂಟೆಂಟ್ ಅಲ್ಲಿ ಕೆಸರು ಜಾಸ್ತಿ ಸಿಕ್ಕಿರೋದ್ರಿಂದ ಹಾಕೋದಕ್ಕಿನ್ನೂ ಅನುಕೂಲ ಜಾಸ್ತಿ ಆಯಿತು. ಇವರು ಅದು ಯಾವ ಥರ ಲೆಕ್ಕಾಚಾರ ಅವರು ಗಿಲ್ಲಿ ಅವರು ಬಂದರು, ಅದು ನಮಗೆ ಎಲ್ಲೂ ನಮಗೆ ಸಿಗಲಿಲ್ಲ. ಅದು ಈ ಥರ
ಅಂದ್ರೆ 4 ಜನನು ಹಾಕ್ಬೇಕು ಅಂತ ಹೇಳ್ಬಿಟ್ಟು ಹಾಕಿತ್ತು ಸರ್. ಯಾಕೆ ಅಂತ ಅಂದ್ರೆ ಅಲ್ಲಿ ಕ್ಯಾಪ್ಟನ್ ಇರೋದು ಒಬ್ರಲ್ವಾ, ಕ್ಯಾಪ್ಟನ್ ಹೊರತುಪಡಿಸಿ ಮಿಕ್ತವ್ರು ಮಾಡ್ಬೇಕು ಅಂತ. ಇಲ್ಲಿ 3 ಜನ ಟಾಸ್ಕ್ ಅಲ್ಲಿ ಇದ್ರಲ್ವಾ, ಸೊ ಅವರಿಗೆ 4 ಜನ ಹಾಕ್ಬೇಕು ಅಂತ ಇತ್ತು.
4 ಜನ. ಓಕೆ ಓಕೆ, ಹಾಂ ಹಾಂ ಹಾಂ. ಬಟ್ ಆದ್ರೂ ಅಲ್ಲಿ ನೋಡಿ, ಅಲ್ಲಿ ಒಂದು ಅವ್ರಿಗೆ ಪ್ಲಸ್ ಪಾಯಿಂಟ್ ಆಯಿತು. ಈಗ ಅವ್ರ ಟೀಮ್ಗೆ ತುಂಬಾ ಪ್ಲಸ್ ಪಾಯಿಂಟ್ ಅಂದ್ರೆ ಒಂದು ಗಿಲ್ಲಿಯವ್ರು ಬಂದು ಏನಾಯಿತು, ಅಲ್ಲೇ ಒಂದು ಪ್ಲಸ್ ಪಾಯಿಂಟ್ ಆಯಿತು, ಅಲ್ಲಿಗೂ ಒಂದು ಪ್ಲಸ್ ಪಾಯಿಂಟ್ ಆಗಿರೋದ್ರಿಂದ ಇವರು ಬಟ್ ಅದು ಸ್ವಲ್ಪ ಏನೋ 4 ಜನ ಹಾಕಬೇಕು ಅಂತ ಹೇಳಿದಾಗ ಇಲ್ಲಿ ಇವರು ಅಲ್ಲಿ ಸ್ವಲ್ಪ ಎಸ್ಕೇಪ್ ನೀವು ಮಾಡ್ಕೊಬೋದು ಅನ್ನೋದನ್ನು ಇವ್ರು ಸ್ವಲ್ಪ ಹೇಳ್ಬೋದಾಗಿತ್ತು.
ಹೌದು, ಅದು ಅವ್ರಿಗೆ ಪ್ಲಸ್ ಪಾಯಿಂಟ್ ಆಯ್ತು. ಬಟ್ ಆ ರೀತಿ ಇತ್ತು. ಹೌದು ಹೌದು ಹೌದು, ಅದೊಂದು ಹೇಳ್ಬೇಕಿತ್ತು ಅವರು.
ಯಾಕೆಂದ್ರೆ ಅಲ್ಲಿ ಹೇಳಬೇಕಿತ್ತು, ಇವರು ಹೇಳಲಿಲ್ಲ. ಅವರು ಹೇಳಿದಿದ್ರೆ ಖಂಡಿತ ಸ್ವಲ್ಪ ಹೆಂಗೋ ಅಲ್ಲಾಡಿಸ್ಕೊಂಡು ಹೆಂಗೋ ಟೈಮ್ನ ಪಾಸ್ ಮಾಡ್ಕೊಂಡು ಹೆಂಗೋ ಸ್ವಲ್ಪ ಅವ್ರು ಹೆಂಗೋ ಸೇಫ್ ಆಗ್ತಿದ್ರು ಅಂತ ಅನಿಸ್ತಿತ್ತು ನನಗೆಲ್ಲೋ. ಬಟ್ ಅದನ್ನು ಅವ್ರು ಹೇಳಿಲ್ಲ, ಅದನ್ನು ಅವ್ರು ಹೇಳಿಲ್ಲ. ಸೊ ಎಲ್ಲೂ ರೂಲ್ ಬುಕ್ಕಲ್ಲೂ ನಾನು ಒಂದೊಂದು ಆ ಥರ ಇದೆ, ಈ ಥರ ಎಸ್ಕೇಪ್ ಮಾಡ್ಕೊಬೋದು ಮಾಡ್ಕೋಬಾರ್ದು ಅಂತ ಎಲ್ಲೂ ಮೆನ್ಷನು ಆಗಿರಲಿಲ್ಲ. ಬಟ್ ಈ ವಿಚಾರದಲ್ಲಿ ಇವ್ರನ್ನ ಕಾವ್ಯವ್ರನ್ನ ನೀಟಾಗಿ ಎಲ್ಲ ಸೇರಿ ಸೇಫ್ ಮಾಡಿದ್ರು. ಬಟ್ ಅಷ್ಟೊಂದು ತುಂಬ ಸೇಫ್ ಮಾಡಿ ಸೇಫ್ ಆಟ ಆಡಬೇಕು ಅನ್ನೋದು ಚಿಂದಿರು ಇರಲಿಲ್ಲ.
ಅನ್ನೋದೇನು ಇರಲಿಲ್ಲ ಅಂತ.
ಚೆನ್ನಾಗಿ ಅದು ನೋಡಿ, ಪ್ರಾಮಾಣಿಕ ಎಲ್ಲೂ ಕಾಣಿಸ್ಲಿಲ್ಲ ಅದು.
ಹೌದು.
ನೀವೆಲ್ಲರಿಗೂ ಒಂದೇ ಲೆವೆಲ್ಗೆ ಹಾಕ್ಬಿಟ್ಟಿದ್ರೆ ಅದು ಅವ್ರ ಸ್ಟ್ರೆಂತ್, ಅವರು ಸ್ಟ್ರೆಂತ್ ಅವ್ರ ಕೆಪಾಸಿಟಿ ಇಟ್ಕೊಳ್ತಿದ್ರು, ಇಲ್ಲ ಅಂದರೆ ಅಲ್ಲಿ ಬಿಡ್ತಿದ್ರು.
ಹ್ಮ್
ಆ ಥರ ಒಂದು ಲೆಕ್ಕ, ಒಂದೇ ಲೆಕ್ಕದ ಒಂದೇ ಲೆವೆಲಲ್ಲಿ ನೋಡಬೇಕಿತ್ತು. ಆ ಥರ ನೋಡೋಕೆ ಹೋಗಲಿಲ್ಲ ಯಾರೂ. ಸೊ ಅದನ್ನು ಅವರು ಮಾಡಬಾರ್ದಾಗಿತ್ತು. ಈಗ ನೋಡೋಣ, ಕಾವ್ಯ ಅವ್ರು ಏನಾದ್ರು ನೆಕ್ಸ್ಟ್ ಅವ್ರಿಗೇನಾದ್ರು ಆಪೋಸಿಟ್ ಆಗಿಬಿಟ್ರೆ ಅವ್ರು ಹೆಂಗೆ ಉಳಿಸ್ಕೊತಾರೆ, ಅವ್ರಾಗ ಅವ್ರು ಹೆಂಗೆ ಟಾಸ್ಕ್ನ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನು ನೋಡ್ಬೇಕೀಗ.
ಓಕೆ, ಇನ್ನು ಧ್ರುವಂತ್ ವಿಚಾರಕ್ಕೆ ಬಂದರೆ ಧ್ರುವಂತ್ ವ್ಯಕ್ತಿತ್ವ ಮುಂಚೆಗೂ ಈಗಿಗೂ ತುಂಬ ಡಿಫ್ರೆನ್ಸ್ ಇದೆ. ಅಂದರೆ ಅವ್ರು ಅಂದ್ರೆ ಸೀಕ್ರೆಟ್ ರೂಮಿಂದ ಬಂದ ಮೇಲೆ ಅವರು ಚೇಂಜ್ ಆಗಿದ್ದಾರೆ ಧ್ರುವಂತ್, ಅದು ಒಪ್ಕೊಳ್ಳೋಣ. ಮತ್ತು ಇನ್ನೊಂದು ಏನು ಅಂತ ಅಂದರೆ ಗೇಮ್ ವಿಚಾರ ಅಂತ ಬಂದಾಗ ನನಗೆ ಅವಕಾಶನೇ ಸಿಕ್ಕಿಲ್ಲ, ನನ್ನನ್ನು ಆಚೆ ಇಡ್ತಾ ಇದ್ರು, ಹಾಗಾಗಿ ನನಗೆ ಗೇಮಲ್ಲಿ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳಕ್ಕಾಗಿಲ್ಲ ಅಂತ ಹೇಳಿ ಧ್ರುವಂತ್ ಅವ್ರು ಹೇಳ್ತಿದ್ರು. ಈಗ ಕೊಟ್ಟಿರುವಂತಹ ಆಪರ್ಚುನಿಟಿನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಿದ್ದಾರೆ ಧ್ರುವಂತ್ ಅವರು.
ಖಂಡಿತ, ಯಾಕೆಂದರೆ ಅವರು ಫಸ್ಟು thanks big ಬಾಸ್ಗೆ ಹೇಳಬೇಕು.
ಹ್ಮ್
ಯಾಕೆಂದರೆ ಧನುಷ್ ಅವರು ಹೊರಗಡೆ ಇಟ್ಬಿಟ್ಟಿದ್ರು, ಈಗ ಈ ಥರ ಅವ್ರು ಗೇಮ್ ಆಡುವಾಗಿಲ್ಲ, ಯಾಕೆಂದರೆ ಅವರು ಗೇಮ್ ಆಡೋದ್ರಲ್ಲಿ ನಾನು ಅಷ್ಟು ಚೆನ್ನಾಗಿ ನೋಡೇ ಇಲ್ಲ, ನಾನು ಅವ್ರು ಆಡೋದಿಲ್ಲ ಅನ್ನೋದನ್ನು ಅವ್ರು ಅಲ್ಲೂ ಅವ್ರನ್ನ ಟೀಮ್ನ ಸೇಫ್ ಮಾಡಿ ಅವ್ರನ್ನ ಆಚೆ ಹಾಕ್ಬಿಟ್ಟಿದ್ರು.
ಹ್ಮ್ ಹೌದು, ನೋಡೇ ಇಲ್ಲ.
ಬಿಗ್ ಬಾಸ್ ಅವರೊಂದು ಇದು ಕಳಿಸ್ತಾರೆ, ಇಲ್ಲ ನಿಮಗೆ ನೀವೆಲ್ಲೂ ಆಡಿಲ್ವಲ್ಲ, ಸೊ ಹಾಗಾಗಿ ನಿಮಗೊಂದು ಗೇಮ್ ಕೊಡ್ತೀನಿ, ನಿಮ್ಗೆ ನೀವು ಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಅವರು ಅದೇ ರೀತಿ ಅವರು ಪ್ರೂವ್ ಮಾಡಿಕೊಂಡ್ರು, ಚೆನ್ನಾಗೂ ಆಟ ಆಡಿದ್ರು. ಧ್ರುವಂತ್ ಅವ್ರು ನೋಡಿ ಈಗ, ಯಾಕೆಂದರೆ ಧ್ರುವಂತ್ ಅವರು ಇವತ್ತು ತುಂಬ ಚೆನ್ನಾಗಿ ಅವರು ಒಂದು ಆಟ ಆಗಿರ್ಬೋದು, ಅವ್ರದ್ದು ವರ್ತನೆ ಆಗಿರ್ಬೋದು, ಒಂಥರ ಎಲ್ಲ ಪ್ರಾಮಾಣಿಕವಾಗಿ ಸ್ವಲ್ಪ ಕಾಣಿಸ್ತಾ ಇದೆ. ಅವ್ರ ಆಟ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅವ್ರು ಏನು ಮೈಂಡ್ ಸೆಟ್ ಮಾಡ್ಕೊಂಬಿಡಿರಿ, ಇಲ್ಲ ನಾನು ಆಟ ಚೆನ್ನಾಗಿ ಆಡಬೇಕು, ನಾನು ಹೀಗೆ ಅವ್ರು ಏನೇ ಮಾತಾಡೋರು ಅವ್ರು ಏನೇ ರೇಗಿಸಿದ್ರು ಕೂಡ ನಾನು ಹೀಗೆ ಇರಬೇಕು, ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರಬೇಕು ಅನ್ನೋದು ಧ್ರುವಂತ್ ಅವ್ರಿಗೆ ಎಲ್ಲೋ ಅನಿಸಿದೆ.
ಹೌದು. ಹ್ಮ್
ಸೊ ಹಂಗಾಗಿ ಅವ್ರು ಏನು ಮಾಡಿದ್ದಾರೆ, ಸೊ ಅವರು ಧ್ರುವಂತ್ ಅವ್ರು ತುಂಬ ಚೆನ್ನಾಗಿ ಆಡ್ಕೊಂಡ್ಬಂದಿದ್ದಾರೆ. ಇವನ್ ಅಲ್ಲಿ ಅದು ಅವ್ರೇನು ಸೀಕ್ರೆಟ್ ರೂಮಲ್ಲಿ ಅವ್ರಿಗೆ ಎಷ್ಟೋ ಸಿಕ್ಕಿದೆ, ಅವ್ರಿಗೆ ಇಬ್ರಿಗೂ ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಸಿಕ್ತು. ಆ ಸೀಕ್ರೆಟ್ ರೂಮ್ ಬಂದಾದಮೇಲೆ ಅವರು ಧ್ರುವಂತ್ ಅವ್ರು ಏನು ಮಾಡ್ತಾರೆ, ಈ ರೀತಿ ಜಾಸ್ತಿ ರೇಗಿಸೋದು, ಈ ಥರ ಆ್ಯಕ್ಟಿವ್ ಆಗಿರೋದು ತುಂಬ ಚೆನ್ನಾಗಿ, ಅಂದರೆ ಆ್ಯಕ್ಟಿವ್ ಆಗಿ ತುಂಬ ಇರೋವಂಥದ್ದು ಮಾಡಿದ್ರು.
ಅಂದರೆ ಸೀಕ್ರೆಟ್ ರೂಮ್ ಅವ್ರಿಗೊಂಥರ ಪ್ಲಸ್ ಪಾಯಿಂಟ್ ಆಯಿತು. ಬಟ್
ತುಂಬಾ ಪ್ಲಸ್, ಇಬ್ರಿಗೂ ಪ್ಲಸ್ ಪಾಯಿಂಟ್ ಆಗಿದೆ.
ಮತ್ತೊಂದು ವಿಚಾರ ಏನು ಅಂತ ಅಂದರೆ ಅವರು ಹೇಳ್ತಾರಲ್ಲಿ ಬಂದು ಧ್ರುವಂತ್ ಅವರು ಅಶ್ವಿನಿ ಅವರ ಒಬ್ಬರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಒಬ್ಬರನ್ನೇ ಬಿಟ್ಬಿಟ್ರೆ ಆಗಲ್ಲ, ಅದಕ್ಕೋಸ್ಕರ ನಾನು ಸಪೋರ್ಟಿಂಗ್ ನಿಂತಿದ್ದೀನಿ ಅವ್ರ ಜೊತೆ, ಹಾಗಾಗಿ ನಾನು ಅವ್ರ ಜೊತೆ ಇದ್ದೀನಿ ಅಂತ ಹೇಳಿದ್ದು. ಅದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಖುಷಿ ಆಯಿತು, ಬೇರೆಯವ್ರ ಸಪೋರ್ಟಿಗೂ ಇದ್ದಾರಲ್ಲ ಅಂತ.
ಹೌದೌದು ನಿಜ ಪಾಪ. ಯಾಕೆಂದರೆ ಅವ್ರು ಹೇಳಿದರು ಅಶ್ವಿನಿ ಅವರು ಅದೇ, ಸೊ ನಾವು ಸಪ್ರೇಟಾಗಿರ್ತಾರೆ, ಅವರು ಒಬ್ಬರೇ ಇದ್ಬಿಟ್ರೆ ತುಂಬ ಅವರು ನೊಂದ್ಕೊತಾರೆ, ಅಂದರೆ ಅವರು ಡೀಪ್ಲಿ ವೀಕ್, ತುಂಬ ವೀಕ್ ಆಗಿಬಿಡ್ತಾರೆ.
ವೀಕ್ ಆಗಿ ಹೋಗ್ತಾರೆ.
ಸೊ ಹಂಗಾಗಿ ನಾನು ಇದ್ದೀನಿ ಇಲ್ಲ, ಹೌದು ಕರೆಕ್ಟ್ ನೋಡಿ, ಯಾಕೆಂದರೆ ಅದು ಇರೋದು ಒಳ್ಳೇದೇ. ಯಾಕೆ ಇವ್ರಿಗೂ ಅವ್ರ ಜೊತೆ ಇದ್ದಾಗಿಂದ ಏನಂದರೆ ಎಲ್ಲ ಪ್ಲಸ್ ಪಾಯಿಂಟ್ ಆಗ್ತಿದೆ, ಮೈನಸ್ ಎಲ್ಲೂ ಆಗ್ತಿಲ್ಲ. ಅಶ್ವಿನಿ ಅವ್ರದ್ದು ಇವ್ರದ್ದು ಏನಾಗಿದೆ, ಅವ್ರು ಯಾವುದೇ ಗೇಮ್ ಕೊಟ್ಟರು ಇವ್ರಿಬ್ರು ಚೆನ್ನಾಗಿ ಆಡ್ತಿದ್ದಾರೆ, ಅವರಿಬ್ಬರು ಎಲ್ಲೂ ಯಾರು ಇದಕ್ಕೆ ಹೋಗ್ತಾಯಿಲ್ಲ, ತುಂಬ ಇಬ್ರಿಗೂ ಒಬ್ರಿಗೊಬ್ರು ಸಪೋರ್ಟಾಗಿ ತುಂಬ ಚೆನ್ನಾಗಿದ್ದಾರೆ.
ಸಪೋರ್ಟಿವ್ ಆಗಿದ್ದಾರೆ ಇಬ್ರು ಒಬ್ರಿಗೊಬ್ರು.
ಬಟ್ ಗೇಮಲ್ಲೂ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ಇವಾಗ ಇವ್ರು ನೋಡಿ ಅಡುಗೆ ಮಾಡ್ಕೊಂಬಿಡಿ, ಅಡುಗೆ ಮಾಡ್ಕೊಂಡೋ ವಿಚಾರದಲ್ಲಿ ಇವರೇ ಅಡುಗೆ ಮಾಡ್ಕೊಂಡಿದ್ದಾರೆ. ಬಟ್ ಇನ್ನೊಂದು ಏನಂತಂದರೆ ನೋಡಿ, ಈಗ ರಘು ಅವರು ಈಗ ಅಡುಗೆ ಮಾಡೋದ್ರಲ್ಲಿ ಸ್ವಲ್ಪ ನೀನು ಆಯಿಲ್ ಜಾಸ್ತಿ ಹಾಕ್ತೀಯಾ, ಈ ಥರದ್ದೆಲ್ಲ ಮಾಡ್ತೀರಾ ಅಂತ ಹೇಳಿದ್ರು. ಸೊ ಹಂಗೆ ರಘು ಅವ್ರನ್ನೇ ಹೇಳ್ಬಿಟ್ರು ಕೋಪದಲ್ಲಿ, ಇಲ್ಲ ನಾನು ಊಟ ಮಾಡಿ ತಿನ್ನಬಾರ್ದು ಅಂತ. ಆ ಊಟದ ವಿಚಾರ ಅಂತ ಬಂದಾಗ ಏನಾಗುತ್ತೆ, ಯಾರೇ ದುಶ್ಮನಿ ಆದರೂ ಕೂಡ ಊಟ ಬಿಡು ಮಾಡ್ಕೊಂಡೋಗ್ಲಿ ಅಂತ ಅವರು ಸುಮ್ಮನೆ ಆಗಬೇಕಿತ್ತು. ಅದೊಂದು ವಿಚಾರದಲ್ಲಿ ರಘು ಅವರು ಸ್ವಲ್ಪ ಸ್ವಲ್ಪ ಯೋಚನೆ ಮಾಡಬೇಕಿತ್ತು, ಬಿಡು ನಾನು ಕೋಪದಲ್ಲಿ ನಾನು ಹೇಳಿದ್ದೀನಿ, ಅವರು ಹೇಳಿದ್ದಾರೆ, ಈ ಥರ ಅದೇನು ಊಟ ತಿನ್ಕೊಂಡೋಗ್ಲಿ ಬಿಡು ಅನ್ನೋ ರೀತಿಯ ಸ್ವಲ್ಪ ಯೋಚನೆ ಮಾಡಿದರೆ ಬರುತ್ತೆ ಬರುತ್ತೆ ಖಂಡಿತ ಬರುತ್ತೆ, ಖಂಡಿತ ನಿಜವಾಗ್ಲೂ ಆ ಮೂಮೆಂಟಲ್ಲಿ ಬಂದೇ ಬರುತ್ತೆ.
ಬಟ್ ಆದ್ರೂ ಒಂದೊಂದ್ಸಲ ಸಿಟ್ಟಲ್ಲಿ ಅದು ಬಂದ್ಬಿಡುತ್ತೆ ಸರ್, ಏನೋ ಒಂದು ಜಗಳ ಆಡ್ತಿದೀವಿ ಅಂದ್ರೆ ನಾನು ಮಾಡಿದ ಊಟ ಏನಕ್ಕೆ ತಿಂತೀಯ ಅನ್ನೋದು ಬಂದೇ ಬರುತ್ತೆ.
ಹೌದು, ಯಾಕೆಂದ್ರೆ ಅವ್ರು ನಿಂತು ಅವ್ರು ಮಾಡಿರ್ತಾರಲ್ವ, 2-3 ಅವ್ರು ನಿಂತು ಅಲ್ಲಿ ಅವರು ಅಡುಗೆ ಮಾಡಿರ್ತಾರೆ, ಅದೊಂದು ಪೇಯ್ನ್ ಇರುತ್ತೆ.
ಹಾಂ, ಹೌದು.
ನಾನು ಮಾಡಿರೋ ತಿನ್ನೋ ತನಕ ಊಟ ಮಾಡಿಬಿಟ್ಟು ಈ ಥರ ಹೇಳಿದ್ಯಾ ಅಂದ್ಬಿಟ್ಟು ಕೋಪ ಎಲ್ಲರಿಗೂ ಬರುತ್ತೆ. ಸ್ವಲ್ಪ ಅದಾದ ನಂತರ ಸ್ವಲ್ಪ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕಿತ್ತು. ಊಟದ ವಿಚಾರದಲ್ಲಿ ಬೇಡ, ಜಗಳ ಮಾಡ್ಕೊಳ್ಳೋದು ಬೇಡ, ಏನು ಬಿಡು ಆಯಿತು ಊಟ ಮಾಡ್ಕೊಂಡು ಹೋಗೋಣ, ರೇಷನ್ ಯಾರೋ ಬಿಗ್ ಬಾಸ್ ಕೊಡ್ತೀಯಾರಲ್ವ ಆಯಿತು ಮಾಡ್ಕೊಂಡು ಹೋಗೋಣ, ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಅನ್ನೋದು ಸ್ವಲ್ಪ ಅದೊಂದು ಅವರು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಮಾನವೀಯತೆ ಥರ ಅವ್ರು ನೋಡ್ಬಿಟ್ಟಿದ್ದಾರೆ ರಘು ಅವರು, ಸ್ವಲ್ಪ ಚೆನ್ನಾಗಿರ್ತಿತ್ತು ಅಂತ ನನಗೆಲ್ಲೋ ಅನ್ನಿಸ್ತು. ನಾನು ಅಂದ್ಕೊಂಡೆ ಇಲ್ಲ ರಘು ಅವ್ರು ಆ ಥರ ಅವ್ರು ಅದನ್ನು ಕಂಟಿನ್ಯೂ ಮಾಡ್ತಾರೆ, ಇಲ್ಲ ಅವ್ನು ಹಂಗೆ ಊಟ ತಿನ್ಬಿಡ್ತಾರೆ ನೋಡೋಣ ಅನ್ನೋ ರೀತಿ ಹೋಗ್ತಾರೆ ಅಂತ ಅಂದ್ಕೊಂಡಿರಲ್ಲ. ಬಟ್ ಅವ್ರು ಹಂಗೆ ಕಂಟಿನ್ಯೂ ಆಗಿದ್ರು. ಯಾಕೆಂದರೆ ಇವರು ಪಕ್ಕದಲ್ಲಿ ಇದ್ರಲ್ಲ, ಇವ್ರೂ ಸ್ವಲ್ಪ ಇವ್ರಿಗೂ ಸ್ವಲ್ಪ ಅವ್ರಿಗೆ ಕೀ ಕೊಡ್ತಾಯಿದ್ರು ಈ ಥರ ಹಂಗೆ ಹಿಂಗೆ ಅಂತ.
ಗಿಲ್ಲಿ ಹೌದು.
ಬಟ್ ಊಟದ ವಿಚಾರ ಅಂತ ಬಂದು ನೋಡಿ, ಎಲ್ಲರೂ ಹೊಟ್ಟೆ ಹಸಿಯುತ್ತೆ, ಯಾರು ಹೊಟ್ಟೆ ಹಸಿದೆ ಏನಿಲ್ಲ, ಎಲ್ಲರೂ ಮನುಷ್ಯರೇ. ಆ ಥರ ಊಟದ ವಿಚಾರ ಅಂತ ಬಂದಾಗ ಸ್ವಲ್ಪ ಅವ್ರು ಯೋಚನೆ ಮಾಡಬೇಕಿತ್ತು.
ಹ್ಮ್
ನೋಡಿ, ಅವರೇ ಸಪ್ರೇಟಾಗಿ ಹೋಗಿ ಅಡುಗೆ ಅಂದರೆ ಏನೋ ಮಾಡ್ಕೊತಾರೆ, ಗಂಜಿ ಮಾಡ್ಕೊತಾರೆ, ಈ ಥರದ್ದು ಏನೋ ಒಂದು ಮಾಡಿಕೊಂಡು ಚಪಾತಿ ಏನಾರು ಮಾಡ್ಕೊಂಡು ತಿಂತಾ ಇರ್ತಾರೆ.
ಹ್ಮ್
ಸೊ ಅದೇನಾಗುತ್ತೆ, ಒಂದೇ ಮನೇಲಿ ಈ ಥರ ಇಬ್ಬರಿಬ್ರು ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋದು ಒಂದು ನೋಡೋರ್ಗೆ ಅವ್ರಿಗೆ ಒಂಥರ ಅನಿಸ್ತಾರೆ, ನೋಡ ಇವರಿಬ್ಬರು ಹೋಗೋದೇನೋ ಸಿಂಪತಿ ಗಿಟ್ಟಿಸ್ಕೊತಿದ್ದಾರೆ ಅನ್ನೋ ಥರ ಕಾಣಿಸ್ತಾ ಇದೆ ಅಂತ ಅವರೇ ಒಂಥರ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಇವ್ರು ಬಿಟ್ಕೊಟ್ಟಿದ್ದು ತಪ್ಪಾಯ್ತದು.
ಹ್ಮ್
ಒಂದು ಮೊದಲನಾಗಿ ಆ ಥರ ಸಿಂಪತಿ ಗಿಟ್ಟಿಸ್ಕೊಳ್ಳೋ ಥರ ಇವರೇ ಮಾಡಿದ್ದು ಒಂದು ಸ್ವಲ್ಪ ಎಲ್ಲರೂ ಮನೆಯವರೆಲ್ಲ ಕ್ಯಾಪ್ಟನ್ ಆಗಿ ಹೇಳ್ಬೋದಾಗಿತ್ತು, ಅವರು ಹೇಳ್ಬೋದಾಗಿತ್ತು, ಇಲ್ಲ ಬಿಡಿ ಸರ್ ಊಟದ ವಿಚಾರದಾಗ ಮಾಡೋಕೆ ಹೋಗ್ಬಾರ್ದು ಬಿಡಿ, ಏನೋ ನೀವು ಅಂದಿದ್ದಾರೆ ಅವರು ಅಂದಿದ್ದಾರೆ, ಅಲ್ಲಿಗಲ್ಲಿಗೆ ಇದು ಮಾಡೋಣ, ಇದನ್ನ ಮುಂದುವರ್ಸ್ಕೊಂಡು ಹೋಗೋದು ಬೇಡ, ಇದನ್ನು ಊಟದ ವಿಚಾರದ ಬಗ್ಗೆ ಅಂತ ಹೇಳ್ಬೋದಾಗಿತ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಇವನ್ ಧನುಷ್ ಅವರು ಇಲ್ಲ ಅವ್ರು ಹೇಳಿದ ತಪ್ಪೇನೆ, ಅವ್ರು ಮಾಡಿದ್ದೇ ಕರೆಕ್ಟು ಅನ್ನೋ ರೀತಿ ಹೇಳ್ತಾರೆ. ಯಾಕೆಂದರೆ ಅವರೆಲ್ಲ ಅವರೊಂದು ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಒಂದು ಟೀಮ್ ಆಗಿಬಿಟ್ಟಿದ್ದಾರೆ.
ಒಂದು ಟೀಮ್ ಆಗ್ಬಿಟ್ಟಿದ್ದಾರೆ.
ಒಬ್ರು ಯಾರೋ ರೈಟ್ ಅಂದರೆ ಎಲ್ಲ ರೈಟ್ ಅಂತಿದ್ದಾರೆ, ರಾಂಗ್ ಅಂದರೆ ಎಲ್ಲ ರಾಂಗ್ ಅಂತಿದ್ದಾರೆ.
ಹ್ಮ್ ಅಂದ್ರೆ ಇಲ್ಲಿ ಅಶ್ವಿನಿ ಮತ್ತೆ ಧ್ರುವಂತ್ ಅವ್ರನ್ನ ಇಬ್ರು ಟಾರ್ಗೆಟ್ ಇಬ್ರನ್ನ ಮಾತ್ರ ಟಾರ್ಗೆಟ್ ಮಾಡ್ತಿದ್ದಾರೆ.
ಅದು ನೋಡಿ ಈ ಮೂಮೆಂಟಲ್ಲಿ ಆ ಟೀಮ್ ಮಾಡಬಾರ್ದಾಯ್ತು. ಒಟ್ಟಿನಲ್ಲಿ ಅವ್ರೇನು ಅಶ್ವಿನಿ ಅವ್ರನ್ನ ಒಟ್ಟನ್ನು ಓಡಿಸ್ಬೇಕು, ಯಾಕೆಂದ್ರೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅಶ್ವಿನಿ ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಅವ್ರ ಜೊತೆ ಧ್ರುವಂತ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹೌದು, ತುಂಬಾ ಸ್ಟ್ರಾಂಗ್ ಇದ್ದಾರೆ ಅವರು. ಹ್ಮ್
ಇವರಿಬ್ಬರನ್ನ ಹೆಂಗಾರಿ ಮಾಡಿ ವಿಕೆಟ್ನ ಹೊಡೆದ್ರೆ ಖಂಡಿತ ನಾವು ಯಾರಾದರೂ ಇಲ್ಲಿ ಸಖತ್ತಾಗಿ ನಾವು ರನ್ನರೋ ವಿನ್ನರೋ ಆಗ್ಬೋದು ಅನ್ನೋದು ಮನೆಯವ್ರಿಗೆಲ್ಲ ತಲೆಗೆ ಬಂದ್ಬಿಟ್ಟಿದೆ. ಹಂಗಾಗಿ ಅವರಿಬ್ಬರನ್ನ ತುಂಬ ಟಾರ್ಗೆಟ್ ಅಲ್ಲ ರೀ, ಒಬ್ಬ ಮನುಷ್ಯರನ್ನ ಅಷ್ಟೊಂದು ಟಾರ್ಗೆಟ್ ಮಾಡಬೇಕಾ, ಅಷ್ಟೊಂದಿದ್ದು ಅಷ್ಟೊಂದು ಟಾಸ್ಕಲ್ಲಿ ಅಷ್ಟೊಂದು ಏನು ಮಾಡೋದು.
ಹ್ಮ್ ಇಲ್ಲ.
ಪಾಪ ಎಷ್ಟೋ ನೋಡಿ ಉಸ್ತುವಾರಿ ಕ್ಯಾಪ್ಟನ್ ಆಗಿ ಉಸ್ತುವಾರಿ ಏನು ಮಾಡ್ತಿದ್ದಾರೆ, ಅವ್ರು ಮಾಡಿರೋದನ್ನ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಇವ್ರೇನೋ ಮಾಡದಿರೋದ್ರಿಂದ ತಪ್ಪು ಅಂತ ಇವರು ಅವ್ರಿಗೊಂದು ಮೈನಸ್ ಮಾಡ್ತಾರೆ. ಆ 1 ನಿಮಿಷ ಮೈನಸ್, 5 ನಿಮಿಷ ಮೈನಸ್ ಮಾಡ್ತಾರೆ, ಈ ಥರದ್ದೆಲ್ಲ ಮಾಡಿದ್ದಾರೆ ಅವರು.
ಹ್ಮ್
ಬಟ್ ಈ ಥರ ರಘು ಅವರು ಊಟದ ವಿಚಾರದಲ್ಲಿ ಸ್ವಲ್ಪ ಅವ್ರು ಆ ರೀತಿ ಹೇಳಬಾರ್ದಾಗಿತ್ತು ಅಂತ ನನಗೆಲ್ಲ ಅನಿಸ್ತು.
ಹ್ಮ್ ಓಕೆ, ಇನ್ನು ಗೇಮ್ ವಿಚಾರ ಅಂತ ಬಂದಾಗ ಗೇಮ್ ಹೇಗಿತ್ತು? ಈ ಅಶ್ವಿನಿ ಮತ್ತೆ ಧ್ರುವಂತ್ ಎಷ್ಟು ಚೆನ್ನಾಗಿ ಆಡಿದ್ರು ಅಂದ್ರೆ ಅಷ್ಟು ಫೋರ್ಸ್ ಮಾಡಿ ನೀರೆಲ್ಲ ಹಾಕ್ತಾ ಇದ್ರು, ಕಣ್ಣಿಗೆಲ್ಲ ನೀರು ಹೋಗಿತ್ತು. ಅದರಲ್ಲೂ ಈ ಕೆಲವೊಂದಷ್ಟು ಜನ ಏನಿದ್ರು, ಈ ರಕ್ಷಿತಾ ಇರಬಹುದು, ಆಮೇಲೆ ಗಿಲ್ಲಿ ಅವರೆಲ್ಲ ರಘು ಮತ್ತೆ ರಾಶಿಕಾ ಅವರು ಆಡ್ಬೇಕಾದ್ರೆ ಏನು ಹೇಳ್ಕೊಡ್ಲೇ ಇಲ್ಲ. ಬಟ್ ಧ್ರುವಂತ್ ಮತ್ತೆ ಅಶ್ವಿನಿ ಆಡ್ಬೇಕಾದ್ರೆ ಈ ರೀತಿ ಹಾಕ್ಬೋದು, ಚಕ್ಕುಳುಗುಳಿ ಕೊಡ್ಬೋದು, ಈ ರೀತಿ ಎಲ್ಲ ಹೇಳ್ತಾ ಇದ್ರು. ಅದಾದ್ಮೇಲೂ ಕೂಡ ಈ ಇಬ್ರು ಕೂಡ ಗೆದ್ದಿದ್ದಾರೆ. ಹೇಗೆ ಅನಿಸ್ತಾ ಇದೆ ಅದು?
ನೋಡಿ, ಆ ಟಾಸ್ಕಲ್ಲಿ ಏನಂದರೆ ಫಸ್ಟು ಧನುಷ್ ಅವರು ಅನೌನ್ಸ್ ಮಾಡ್ತಾರೆ, ರಘು ಅವರು ಮತ್ತು ರಾಶಿಕಾ ಅವರು ನಿಲ್ಲಬೇಕಾಗುತ್ತೆ. ಅದಾದ ನಂತರ ಅಶ್ವಿನಿ ಅವರು ಮತ್ತು ಧ್ರುವಂತ್ ಅವ್ರು ಹೋಗಬೇಕು ಅಂತ ಹೇಳಿರ್ತಾರೆ. ಈ ಒಂದು ಅಶ್ವಿನಿ ಅವ್ರಿಗೆ ಧ್ರುವಂತ್ ಅವ್ರಿಗೆ ಒಂದು ಎಲ್ಲ ಪ್ಲಸ್ ಪಾಯಿಂಟ್ ಆಯಿತು. ಒಂದು ಎಷ್ಟೊತ್ತು ನಿಂತ್ಕೊಳ್ತಾರೆ ಅಥವಾ 2 ಅವರ್ಸ್ ಏನು ಕೊಟ್ಟಿದ್ದಾರೆ ಅಷ್ಟನ್ನು ಕಂಪ್ಲೀಟ್ ಮಾಡ್ತಾರಾ, ಅದು ಅದ್ರ ಮೇಲೆ ಸ್ವಲ್ಪ ನಿಂತ್ಕೊಳ್ತಾರ ಅನ್ನೋದು ಸ್ವಲ್ಪ ಇದಿತ್ತು.
ಹ್ಮ್
ಓಕೆ, ಅವ್ರು ಹೆಂಗೆ ಆಡ್ತಾರೆ ನಾವು ನೋಡ್ಕೊಂಡು ಆಡೋಣ ಅನ್ನೋದು ಸ್ವಲ್ಪ ಅವ್ರಿಗೊಂದು ಪ್ಲಸ್ ಪಾಯಿಂಟ್ ಆಯಿತು.
ಅದೊಂದು ಪ್ಲಸ್ ಪಾಯಿಂಟ್ ಆಯಿತು. ಓಕೆ, ಬಟ್ ಅವರೇನು ಅಷ್ಟು ನೀರು ಎರಚೋದು ಅದೆಲ್ಲ ಮಾಡಿಲ್ಲ, ತುಂಬ ಮಾಡಿಲ್ಲ, ಸ್ವಲ್ಪ ಮಾಡಿದಾರಷ್ಟೆ.
ಆ್ಯಕ್ಚುಲಿ ನೋಡಿ, ಏನು ಗೇಮ್ ಅಂತಂದರೆ ಗೇಮ್ ಅಂತ ಬಂದಾಗ ಏನಾಗುತ್ತೆ, ಅಲ್ಲಿ ನೀವು ಹೆಂಗಾರ ನೀರು ಎರಚಿ ಅವ್ರನ್ನ ಬೀಳಿಸ್ಬೇಕು. ನೀವು ಹೆಂಗಾರ ಹೊಡಿತೀರೋ ನೀರು ಎರಚ್ತೀರೋ ಅನ್ನೋದು ಬರೋದಿಲ್ಲ. ಅದು ಅವ್ರನ್ನ ಹೇಳೋದು ಅಷ್ಟೇ, ನಿಮಗೆ ಕೊಟ್ಟಿರೋ ಗೇಮ್ನ ನೀವು ಅವ್ರಿಗೆ ಕಾಲ್ಗೆ ಹೊಡಿತಾರೋ, ಕೈಗೆ ಹೊಡಿತಾರೋ, ಅಥವಾ ಕುತ್ತಿಗೆ ಹತ್ರ ಹೊಡಿತಾರೋ, ಅಥವಾ ಅವ್ರೇನು ಮಾಡ್ತಾರೆ ಕಣ್ಣಿಗೆ ಸ್ವಲ್ಪ ಗ್ಲಾಸಸ್ ಕೊಟ್ಟಿರೋ ಅಲ್ಲಿಗೆಲ್ಲ ಹೆಡ್ ಬೀಳ್ಬಾರ್ದು, ಕಿವಿಗೂ ಕೊಟ್ಟಿರ್ತಾರೆ. ಸೊ ಅದು ಬಿಟ್ಟು ನೀವೆಲ್ಲರೂ ಈ ಥರ ಜೋರಾಗಿ ಅಥವಾ ಇಬ್ಬರು ಸೇರಿ ಒಬ್ರಿಗೇನೆ ನೀವು ಟಾರ್ಗೆಟ್ ಮಾಡಿ ಇಬ್ಬರನ್ನ ಒಂದೇ ಸತಿ ನೀರಾಕಿ ಒಬ್ಬರನ್ನ ಬೀಳಿಸ್ಬೋದು ಅನ್ನೋ ರೀತಿ ಅಂದರೆ ಗೇಮ್ ಇರೋದು ಹಾಗೆ. ಅದು ಒಟ್ಟಲ್ಲಿ ಅವ್ರನ್ನ ನೀರಲ್ಲಿ ಹೊಡೆದು ಬೀಳಿಸ್ಬೇಕಂದ್ರೆ ಅವ್ರನ್ನ ಹೆಂಗಾರು ಮಾಡಿ ಆ ಕೈ ಬಿಡಬೇಕು, ಆ ರೀತಿ ಮಾಡಬೇಕು ಅವರು.
ಬೀಳಿಸ್ಬೇಕು. ಹ್ಮ್
ಸೊ ಅದನ್ನು ಅವ್ರೇನು ಮಾಡ್ತಾರೆ, ಇವರು ಸ್ವಲ್ಪ ಕಾಮಾಗಿ ತಗೋತಾರೆ, ಇನ್ನೂ 2 ಅವರ್ ಇದೆಯಲ್ಲ ನೋಡ, 2 ಅವರ್ ಹಿಡ್ಕೊಳ್ತಾರೆ ಅನ್ನೋ ರೀತಿ. ಧ್ರುವಂತವ್ರು ಸ್ವಲ್ಪ ಅದ್ರಲ್ಲಿ ಏನಾಗುತ್ತೆ ಸುಮ್ಮನೆ ಆಗ್ಬಿಡ್ತಾರೆ, ಅಯ್ಯೋ ಬಿಡು ನಾನು ಯಾಕೆ ಅಷ್ಟೊಂದು ರಿಸ್ಕ್ ತೊಗೊಳ್ಳಿ ನೋಡೋಣ ಅದು ಎಷ್ಟೋ ತನಕ ನಿಂತ್ಕೊಳ್ತಾರೋ. ಬಟ್ ಧ್ರುವಂತವ್ರಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಅವರು ನೀರು ಎಸೆದು ಹೊಡೆಯೋದೆಲ್ಲ ಆಗಿರ್ಬೋದು, ಅದು ಸ್ವಲ್ಪ ಮಾಡ್ಬೋದಾಗಿತ್ತು. ಅಶ್ವಿನಿ ಅವರೊಬ್ಬರೇ ಅದರ ಸ್ವಲ್ಪ ಜಾಸ್ತಿ ನೀರನ್ನ ತೊಗೊಂಡೋಗಿ ಅವರು ರಘು ಅವ್ರಿಗೆ ಹಾಕೋದಾಗಿರ್ಬೋದು
ಬಟ್ ಅಷ್ಟೊಂದೇನು ಅಶ್ವಿನಿ ಅವರು ಮಾಡಲಿಲ್ಲ, ಬರೀ ಬೆನ್ನ ಮೇಲೆಲ್ಲ ಹಾಕಿದ್ದಾರೆ, ಕಣ್ಣಿಗೆಲ್ಲ ಎರಚಿದ್ ಕಡಿಮೆನೆ.
ಮಾಡಿಲ್ಲ.
ಹ್ಮ್
ಬಟ್ ಮಾಡಲಿಲ್ಲ. ಬಟ್ ಗೇಮ್ ಅಂತ ಬಂದಾಗ ಅದು ಆ ಥರ ನೀರು ನಿಧಾನವಾಗಿ ಹಾಕಬೇಕು, ಫೋರ್ಸಾಗಿ ಹಾಕಬೇಕು ಅಂತೇನಿಲ್ಲ. ಒಟ್ಟಿನಲ್ಲಿ ನೀರು ಹೊಡಿಬೇಕು, ಯಾವ ರೀತಿ ಹೊಡಿತಾರೋ ನಿಮ್ಮ ನಿಮ್ಮ ಕೆಪಾಸಿಟಿ ಅಂತ ಅದ್ರಲ್ಲಿ ಇರುತ್ತದೆ. ಯಾಕೆಂದರೆ ಲಾಸ್ಟ್ ಗೇಮಲ್ಲೂ ಲಾಸ್ಟ್ ಸೀಸನಲ್ಲಿ ಇದೇ ರೀತಿ ಗೇಮ್ಸ್ ಇರುತ್ತೆ.
ಹೌದು ಹೌದು.
ಸೊ ಇದೇ ರೀತಿ ಅಲ್ಲಿ ಇನ್ನೂ ತುಂಬ ಟಫಾಗಿ ಆಡಿರ್ತಾರೆ.
ಹ್ಮ್
ಅಲ್ಲಿ ಏನು ಸೋಪ್ ನೀರು ಹಾಕೋದು, ಜೋರು ಜೋರು ಹೊಡಿಯೋದು, ಕಣ್ಣಿಗೆಲ್ಲ ಹೋಗಿರುತ್ತೆ. ನೀವು ನೋಡಿರ್ಬೋದು, ಯಾರು ವಿನಯ್ ಅವರ ಟೀಮ್ ಇದ್ದಾಗ ತುಂಬಾ ಸಖತ್ತಾಗಿ ಆಡಿರ್ತಾರೆ, ಫೈಟ್ ಕೊಟ್ಟಿರ್ತಾರೆ.
ಹ್ಮ್
ಯಾರು ಶ್ರುತಿ ಅವರು ಯಾರೋ ಇರ್ತಾರಲ್ಲ, ಅವ್ರು ತುಂಬಾ ಸಖತ್ ಫೈಟ್ ಕೊಟ್ಟಿರ್ತಾರೆ.
ಹೌದು ಹೌದು. ಹ್ಮ್
ಬಟ್ ಅದು ಇದು ಹೇಳ್ಬೇಕಂದ್ರೆ ಅದಕ್ಕೆ ಕಂಪೇರ್ ಮಾಡಿ ಇದು ಓಕೆ ಅನಿಸ್ಬಿಡ್ತು ಅಂತ ಏನು ಅಷ್ಟು ಹೊಡೆದಿಲ್ಲ ಅವರು.
ಹ್ಮ್
ಬಟ್ ಏನಾಗುತ್ತೆ ಇದರಲ್ಲಿ ಏನಾಗುತ್ತೆ, ಇವಾಗ ರಘು ಅವರು ಫಸ್ಟು ಇದ್ದಾಗ ಇವರು ವಾಟ್ರ್ ಹಾಕ್ತಾರೆ, ಇದೆಲ್ಲ ಹಾಕ್ತಾರೆ. ರಘು ಅವ್ರು ಹೊಡಿಬೇಕಾದ್ರೂ ರಘು ಅವ್ರ ತಲೆನ ಬಗ್ಗಿಸ್ತಾರೆ. ಇವಾಗ ಅಶ್ವಿನಿ ನೀರು ಹಾಕ್ಬೇಕಾದ್ರೆ ಅವರು ತಲೆ ಬಗ್ಗಿಸ್ತಾನೆ ಇರ್ತಾರೆ, ಪ್ರತಿಯೊಂದು ಇದಕ್ಕೂ ತಲೆ ಬಗ್ಗಿಸ್ತಾನೆ ಇರ್ತಾರೆ.
ಹ್ಮ್
ಅಲ್ಲಿರೋರು ಯಾರೂ ಪಾಯಿಂಟ್ ಔಟ್ ಮಾಡೋದಿಲ್ಲ. ನೋಡಿ ಅವರು ತಲೆ ಬಗ್ಗಿಸ್ತಾ ಇದ್ದಾರೆ, ರೂಲ್ ಬುಕ್ ತೆಗಿಯೋದಾಗಿರ್ಬೋದು, ಒಂದು 3-4 ಸತಿ ಕಾವ್ಯ ಅವ್ರು ನೋಡೋದಾಗಿರ್ಬೋದು. ಈ ಥರ ರಘು ಅವರು ಇದ್ದಾಗ ಯಾಕೆ ಮಾಡ್ತಿಲ್ಲ ಅವರು, ಮಾಡಿಲ್ಲ.
ಹ್ಮ್
ಆ ಥರ ಅಶ್ವಿನ್ ಅವರು ಧ್ರುವಂತವ್ರು ಇದ್ದಾಗಲೇ ಪ್ರತಿಯೊಂದು ಪಾಯಿಂಟ್ ಔಟ್ ಮಾಡ್ತಾರೆ.
ಹೌದು, ಚಕ್ಕುಳು ಹುಳಿ ಕೊಡ್ಬೋದು.
ಹಾಂ, ಹಿಂಗಿರಬಾರ್ದು, ಹಂಗೆ ತಲೆ ಬಗ್ಗಿಸ್ಬಾರ್ದು, ಹೋಗಿ ಮುಟ್ಟೋಗಿ ಈ ಥರ ಮಾಡಿ, ಈ ಥರದ್ದೆಲ್ಲ.
ಹಾ
ಅದೇ ಇವ್ರುಗಳಿದ್ದಾಗ ಯಾಕೆ ಈ ಥರ ಮಾಡಲಿಲ್ಲ ಅವರು?
ಹ್ಮ್
ನೋಡಿ ಅಲ್ಲಿ ಅಷ್ಟೊಂದು ಇವರಿಬ್ಬರನ್ನ ಆ ರೇಂಜಲ್ಲಿ ಟಾರ್ಗೆಟ್ ಮಾಡೋವಂಥದ್ದು ಏನಾಗಿದೆ ಅಲ್ಲೇ ಅವ್ರಿಗೆ ಗೊತ್ತಾಗ್ತಿದೆ ಅವ್ರು ಎಷ್ಟು ಪ್ರಾಮಾಣಿಕ, ಅವರೆಷ್ಟು ಅವರ ವ್ಯಕ್ತಿತ್ವ ಎಷ್ಟು ಚೆನ್ನಾಗಿದೆ, ಮನಸ್ಸಲ್ಲಿ ಎಷ್ಟು ಒಳ್ಳೇದಿದೆ ಕೆಟ್ಟದಿದೆ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ತಾ ಇದೆ ನಿಜವಾಗ್ಲೂ.
ಟಾರ್ಗೆಟ್ ಮಾಡ್ತಿದ್ದಾರೆ. ಹೌದು.
ಬಟ್ ಇವ್ರು ರಘು ಅವರು ತುಂಬಾ ತಲೆ ಬಗ್ಸಿದ್ರು, ತುಂಬಾ ಅಂದರೆ ತುಂಬಾ ತಲೆ ಬಗ್ಸಿದ್ರು. ಹೊಡಿಬೇಕಾದ್ರೆ ನೀರು ಹೊಡಿಬೇಕಾದ್ರೆ ತುಂಬಾ ಅದನ್ನು ಉಸ್ತುವಾರಿ ಅವಾಗ ಪಾಯಿಂಟ್ ಔಟ್ ಮಾಡಲಿಲ್ಲ. ಅವಾಗ ಅವ್ರಿಗೆ ಯಾವುದೇ ರೀತಿ ಕಡಿಮೆದೋ ಏನೋ ಮೈನಸ್ ಮಾಡಿಲ್ಲ. ಅದೇ ಧ್ರುವಂತವ್ರು ನಿಂತಾಗ ಇವ್ರು ಜೋರಾಗಿ ಫೋರ್ಸಾಗಿ ಹೊಡಿತಾರೆ. ಸೊ ಧ್ರುವಂತವ್ರು ಹೇಳ್ತಾರೆ, ಇಲ್ಲ ನನಗೆ ಜೋರಾಗಿ ಬೀಳ್ತಾ ಇದೆ, ಸೊ ಈ ಥರ ನನಗೆ ಕಣ್ಣಿಗೆ ಬೀಳುತ್ತೆ, ಈ ಥರ ಸ್ಕಿನ್ ಎಲ್ಲ ನನಗೆ ರ್ಯಾಷಸ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ ಅವರು.
ಕಣ್ಣಿಗೆ ಹೋಗ್ತಿದೆ.
ಅದನ್ನು ಕೇಳೋದಿಲ್ಲ, ಎಲ್ಲ ಸಹ ರೂಲಲ್ಲಿ ಇರೋದೇ ಹಾಗೆ, ನಾವೇನು ಮಾಡೋಕ್ಕಾಗಿಲ್ಲ ಅಂತ ಉಸ್ತುವಾರಿ ಹೇಳ್ತಾರೆ.
ಅಲ್ಲಿ ರೂಲಲ್ಲಿ ಬರ್ದಿದ್ರಾ ಅಂದ್ರೆ ಕತ್ ಬಗ್ಗಿಸ್ಬಾರ್ದು ಅಂತ?
ಏನೂ ಬರ್ದಿಲ್ಲ, ಆ ಥರದ್ದೆಲ್ಲ ಏನೂ ಬರ್ದಿಲ್ಲ.
ಹ್ಮ್
ಒಟ್ಟಿನಲ್ಲಿ ಎಲ್ಲ ಸೂಕ್ಷ್ಮ ಆಗಿರೋ ಜಾಗದಲ್ಲಿ ಹೊಡಿಬಾರ್ದು ನೀರನ್ನ, ಎಲ್ಲೂ ಆ ಥರದ್ದು ಹೊಡೆಯೋದಾಗಿರ್ಬೋದು, ಆ ಥರ ಕಣ್ಣು, ಕಿವಿ, ಈ ಮೂಗು, ಈ ಥರ ಸೂಕ್ಷ್ಮ ಇರೋ ಜಾಗಗಳಲ್ಲಿ ನೀವೇನು ಮಾಡ್ತೀರ, ಫೋರ್ಸಬಲಿ ನೀವು ಇದು ಮಾಡೋಕೆ ಹೋಗಬೇಡಿ ಅಂತ ಇರುತ್ತೆ.
ಹ್ಮ್
ಇವರು ಧ್ರುವಂತವರು ತಲೆ ಬಗ್ಸ್ತಿರ್ತಾರಲ್ಲ, ಅವಾಗ ಇವ್ರು ಮೈನಸ್ ಮಾಡ್ಕೊಂಬರ್ತಾರೆ. ಫಸ್ಟ್ ಕಾವ್ಯ ಅವರೇ ಎತ್ತೋದು ಅದನ್ನು, ನೋಡಿ ಈ ಥರ ತಲೆ ಬಗ್ಗಿಸ್ತಿದ್ದಾರೆ, ಆ ಥರ ತಲೆ ಬಗ್ಗಿಸ್ ಮಾಡಿ ಅವ್ರ ಮನಸ್ಸು ಒಟ್ಟಿನಲ್ಲಿ ಅವ್ರು ಹೊಡಿಬೇಕು ಅವ್ರು.
ಹ್ಮ್ ಹ್ಮ್
ಯಾಕೆಂದರೆ ಇವರು ರಘು ಅವ್ರು ತುಂಬ ಫೋರ್ಸಲ್ಲಿ ಹೊಡಿತಿದ್ರು ವಾಟರ್ನ, ಒಂಥರ ಶಾರ್ಪಾಗಿ ಹೊಡಿಯುತ್ತದೆ ವಾಟರ್, ತುಂಬಾ ವಾಟರ್ ಏನು ಸುಮ್ಮನೆ ಅಲ್ಲ, ಸಖತ್ತಾಗಿ ಎಡ್ ಬೀಳುತ್ತದೆ.
ಹ್ಮ್
ಯಾಕೆಂದರೆ ಅದು ನೈಟಲ್ಲಿ ಮಾಡಿರೋಂಥ ಟಾಸ್ಕ್ ಅದು, ತುಂಬ ಮೂಮೆಂಟ್, ಚಳಿ ಮೂಮೆಂಟಲ್ಲಿ ಸಖತ್ತಾಗಿ ನಡುಗುತ್ತೆ, ಸಖತ್ತಾಗಿ ಒದೆ ಬೀಳುತ್ತದೆ.
ಹೌದು ಹೌದು, ಇಬ್ಬರು ನಡುಗ್ತಾ ಇದ್ರು ಆಕ್ಚುಲಿ.
ಯಾಕೆಂದರೆ ಈಗಿರೋ ಸೀಸನ್ ಏನಾಗುತ್ತೆ, ಸ್ಕಿನ್ನೆಲ್ಲ ಹೊಡೆಯುವಂಥ ಸೀಸನ್ ಈಗ ತುಂಬಾ ಜೋರಾಗೇ ಬೀಳುತ್ತೆ, ತುಂಬಾ ತುಂಬ.
ತುಂಬಾ ಚಳಿ ಇದೆ ಈಗಲೇ, ನಮಗೆ ಇಷ್ಟೊಂದು ಚಳಿ ಇದೆ.
ಯಾಕೆಂದರೆ ಅಲ್ಲಿರೋ ಜಾಗದಲ್ಲಿ, ಹೌದೌದು, ಅಲ್ಲಿರೋ ಜಾಗದಲ್ಲಿ ಇನ್ನೂ ಜಾಸ್ತಿ ಗಾಳಿ, ತುಂಬ ಥಂಡಿ ಜಾಸ್ತಿ ಇರುತ್ತೆ.
ಹೌದು, ಅದ್ರಲ್ಲಿ ತಣ್ಣೀರು ಹಾಕಬೇಕು ಅಂದ್ರೆ ಬಹಳ ಕಷ್ಟ.
ಸೊ ಹಂಗಾಗಿ ಇವ್ರು ಕಾವ್ಯವ್ರನ್ನ ಅಷ್ಟೊಂದು ನೋಟೆಡ್ ಮಾಡೋದು, ಕಾವ್ಯವರಾಗಿರ್ಬೋದು, ಎಲ್ಲ ಮನೆಯವರೆಲ್ಲ ಇವರಿಬ್ಬರನ್ನ ಅಷ್ಟೊಂದು ನೋಟೆಡ್ ಮಾಡಿ ಹೇಳೋದಾಗಿರ್ಬೋದು, ಮಾಡೋದಾಗಿ ಏನಕ್ಕೆ ಮಾಡ್ಬೇಕು ಆ ಥರ ಅವರು, ಯಾಕೆ ಅಷ್ಟೊಂದು?
ಹ್ಮ್
ನೋಡಿ ಕೊನೆಗೆ ಏನಾಗುತ್ತೆ, ಒಂಥರ ಏನೋ ಒಂದು ಗಾದೆ ಇರುತ್ತಲ್ಲ, ರೋಸ್ಗೆ ಎಷ್ಟೇ ಮುಳ್ಳಿದ್ರು ಗುಲಾಬಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಯಾಕೆಂದ್ರೆ ಮುಳ್ಳು ಪ್ರೊಟೆಕ್ಟ್ ಆಗಿರುತ್ತೆ ಅನ್ನೋ ರೀತಿ ಇವ್ರು ಎಷ್ಟೇ ಏನೇ ಮಾಡಿದ್ರು ಕೊನೆಗೆ ಅವರೇ ಗೆದ್ದಿದ್ದಾರೆ.
ಹೌದು.
ಕೊನೆಗೆ ನೋಡಿ ಅವರು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅಶ್ವಿನಿ ಅವರು ಆ ರೇಂಜಿಗೆ ನಿಂತ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡಿರಲ್ಲ.
ಬಟ್ ಅಶ್ವಿನಿ ಅವ್ರಿಗೆ ತುಂಬಾ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಆಡಿದ್ರು ಅಂತ.
ತುಂಬ ತುಂಬ ಹೌದು. ಯಾಕೆ ನೋಡಿ, ಇವಾಗ ರಾಶಿಕ್ ಅವ್ರು ಆ್ಯಕ್ಚುಲಿ ನಿಂತಿದ್ದಿದ್ದು 29 ನಿಮಿಷ ಏನೋ ನಿಂತಿದ್ದರು. ಅಶ್ವಿನಿ ಅವ್ರು 75 ನಿಮಿಷ ನಿಂತಿದ್ದಾರೆ.
ಹ್ಮ್
ಅಶ್ವಿನಿ ಮತ್ತು ಧ್ರುವಂತ್ ಅದೆಲ್ಲ ಮೈನಸ್ ಮಾಡಿದ್ರು, 70 ನಿಮಿಷ ಮೈನಸ್ ಮಾಡಿದ್ರು. ಬಟ್ ಅವ್ರು ಇದಕ್ಕೆ ಅವ್ರು ಮೈನಸ್ ಮಾಡ್ಕೊಂಡ್ರು ಇಲ್ಲ, ಬಟ್ ಇದು 75 ನಿಮಿಷ ನಿಂತಿರೋದು ಅದು.
ಹ್ಮ್ ಹ್ಮ್
ಬಟ್ ನೋಡಿ ಅವ್ರು ಅಶ್ವಿನಿ ಅವರು ಆ ರೇಂಜಿಗೆ ನಿಂತಿದ್ದಾರೆ. ಯಾಕೆಂದ್ರೆ ಅಶ್ವಿನಿ ಅವ್ರಿಗೆ ಏನು ಮಾಡ್ತಾರೆ, ಇಬ್ಬರು ಸೇರಿ
ಅವ್ರು ಗೆಲ್ಬೇಕು ಅನ್ನೋದು ಕೂಡ ಅಭಿಮಾನಿಗಳ ಕೋರಿಕೆ ಆಗಿದೆ.
ಇರುತ್ತೆ.
ಇಷ್ಟೊಂದೆಲ್ಲ ಕಷ್ಟಪಟ್ಟಿದ್ದಾರೆ ಅಂದ್ಮೇಲೆ ಗೆಲ್ಬೇಕು ಅಂತ.
ಆಮೇಲೆ ಜಾಸ್ತಿ ಏನು ಮಾಡ್ತಾರೆ, ಅವ್ರಿಗೆ ನೀರನ್ನ ಜಾಸ್ತಿ ಹೊಡಿತಾರೆ.
ಹ್ಮ್
ರಘು ಅವರಾಗಿರ್ಬೋದು, ಆಮೇಲೆ ರಾಶಿಕಾ ಅವರ ಇಬ್ಬರು ಸೇರಿ ಹೊಡಿತಾರೆ, ಹೋಗಿ ಒಂದು ವಿಕೆಟ್ ಬೀಳಿಸ್ಬೇಕು ಬೀಳಿಸ್ಬೇಕು ಅಂತ. ಸೊ ಅಲ್ಲಿ ಅವರು ಅಶ್ವಿನಿ ಅವರು ಖಂಡಿತ ನಿಜವಾಗ್ಲೂ ಈ ರೇಂಜಲ್ಲಿ ಆಡ್ತಾರೆ ಅಂತ ನಾವು ಅಂದ್ಕೊಂಡಿರಲ್ಲ. ನಿಜವಾಗ್ಲೂ ತುಂಬಾ ಅಶ್ವಿನಿ ಅವರು ತುಂಬ ಚೆನ್ನಾಗಿ ಆಡಿದ್ರು.
ಹ್ಮ್ okay
ಮೋಸ್ಟ್ಲಿ ಗೆದ್ದರೆ Ashwini ಅವರೇ ಗೆಲ್ಲಬೇಕು ಅನ್ನೋದು ನಮ್ಮ ಒಂದು ಆಸೆ ಇದೆ.
okay, thank you so much sir. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರಿ. Thank you so much.
Thank you ಮಾ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.